ಸೊ ಎಲ್ಲ ನನ್ನ ಮಾಧ್ಯಮ ಮಿತ್ರರಾದ ಪ್ರಿಂಟ್ ಮೀಡಿಯಾ ಹಾಗೂ ಇಲೆಕ್ಟ್ರಾನಿಕ್ ಮೀಡಿಯಾದ ಎಲ್ಲ ತಾವು ಇವತ್ತೇನು ಪ್ರೆಸ್ ಕಾನ್ ಬಂದಿದ್ರಿ, ತಮಗೆಲ್ಲರೂ ಅನಂತ ಅನಂತ ಬೆಳಗಾವಿ ಹಾಲು ಒಕ್ಕೂಟ ಪರವಾಗಿ ತಮಗೆಲ್ಲ ಸ್ವಾಗತ ಬಯಸುತ್ತಾ, ಸೊ ಇವತ್ತಿನಂದ್ರೆ ಉದ್ದೇಶ ಅಂದ್ರೆ ಬೆಳಗಾವಿ ಹಾಲು ಒಕ್ಕೂಟ್ರಿ ಅಂದ್ರೆ ಈ ಥರ ಅಧ್ಯಕ್ಷ ಆಗಿ ಸುಮಾರು ಅಂದ್ರೆ ಒಂದು ವರ್ಷ ಆಯ್ತು ನಂದ್ರಿ. ಒಂದು ವರ್ಷ ಆದ ನಂತರ ಮಾರ್ಚ್ ಟು ಮಾರ್ಚ್ಗೆ ಅಂದ್ರೆ ಒಂದು ಲೆಕ್ಕ ಹೇಳಬೇಕಾಗ್ತದೆ, ನಾವು ತಮ್ಮ ಮುಖಾಂತರ ರೈತರಿಗೆ ತಿಳಿಸ್ಬೇಕಾಗ್ತದೆ. ನಾನು ಈಗ ಪ್ರೆಸ್ ನೋಟ್ ತಮಗೆಲ್ಲ ಕೊಟ್ಟಿದ್ದೇನೆ ರೀ, ಅಥವಾ ಒಂದು 3 ದಿನ 4 ಪಾಯಿಂಟ್ಸ್ ತಮಗೆ ಮೇನ್ ಹೇಳ್ತೇನೆ ರೀ, ಆಮೇಲೆ ತಾವು ಕೇಳಿದ ನಂತರ ಹೇಳ್ಕೊಂಬಿಡ್ತೇನೆ ರೀ. ಹೋದ ಸಲ ಮಾರ್ಚ್ ಎಂಡಿಗೆ ಬೆಳಗಾವಿ ಹಾಲು ಒಕ್ಕೂಟ್ರಿ ಬರೀ 68 ಲಕ್ಷ ರೂಪಾಯಿ ಲಾಭ ಆಗಿತ್ತು ರೀ. ಬರೀ 68 ಲಕ್ಷ ರೂಪಾಯಿ ಹೋದ ವರ್ಷ ರೀ. ಈ ವರ್ಷ ನಮ್ಮದು ಮಾರ್ಚ್ ಎಂಡಿಗೆ ಸುಮಾರು 13 ಕೋಟಿ 20 ಲಕ್ಷ ರೂಪಾಯಿ ಲಾಭ ಆಗಿದೆ ರೀ. ಅಂದ್ರೆ ಹೈಯೆಸ್ಟ್ ಅಂದ್ರೆ 13 ಕೋಟಿ 21 ಲಕ್ಷ ಅಂದಾಜು ನಾವು ಬಜೆಟ್ ಮಾಡಿದ್ವಿ ರೀ. ಹೈಯೆಸ್ಟ್ ಲಾಭ ಆಗಿದೆ. ಅಂದರೆ ಇಷ್ಟು ಲಾಭ ಯಾವಾಗೂ ಆಗಿರಕ್ಕಿಲ್ಲ. ಸೊ ಇದೊಂದು ದೊಡ್ಡ ಅಚೀವ್ಮೆಂಟು. ಅದಕ್ಕೆ ಇದಕ್ಕೆ ಎಲ್ಲರದು ಅಂದ್ರೆ ಇಲ್ಲಿ ಜಿಲ್ಲಾ ಎಲ್ಲ ರಾಜಕಾರಣಿಗಳು, ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರು, ಅಧಿಕಾರಿಗಳು ಎಲ್ಲರೂ ಸಹಕಾರದಿಂದ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಲಾಭ ಐತಿ. ಈಗ ಅಂದ್ರೆ 68 ಲಕ್ಷ ಇದ್ದಿದ್ದು ಹೋಗಿ 13 ಕೋಟಿ ಲಾಭ ಆಯ್ತು. ಸೊ ಈಗ ಎಲ್ಲರೂ ಭಾಳ ಜನ ನಂಗೆ ಪ್ರಶ್ನೆ ಮಾಡಿದ್ರು ಅಂದ್ರೆ, ಒಮ್ಮೆ ನೀವು ಇಷ್ಟಂಗೆ ನೀವು ಲಾಭ ಮಾಡಿದ್ರಿ, ಮೊದಲು ಯಾಕೆ ಆಗ್ತಿರಕ್ಕಿಲ್ಲ ಅಂದಾಗ ನಾವು ಹೇಳಿದ್ರಿ, ಯಾಕಂದ್ರೆ ಆಲ್ಮೋಸ್ಟ್ ಆಲ್ ಎಲ್ಲಿ ಉಳಿತಾಯ ಮಾಡೋಕ್ಕಾಗ್ತೈತಿ. ಪ್ರೆಸ್ ನೋಡಿದಾಗ ಕೊಟ್ಟಿದ್ದು ನಾವು ಸುಮಾರು 2.5 ಕೋಟಿ ರೂಪಾಯಿ ಎಲ್ಲಿ ಉಳಿತಾಯ ಮಾಡಿದೀವಿ. ಆಮೇಲೆ ಆಲ್ಮೋಸ್ಟ್ ಆಲ್ ನಮ್ಮ ಹಾಲು ಒಕ್ಕೂಟದಲ್ಲಿ ಭ್ರಷ್ಟಾಚಾರ ಜೀರೋಕ್ಕಿಂತನೂ ಕೆಳಗಂದ್ರೂ ತಪ್ಪಾಗೋದಿಲ್ಲ. ಅಂದ್ರೆ ಭ್ರಷ್ಟಾಚಾರ ಅಂದ್ರೆ ಅದು ಎಲ್ಲೂ ಒಂದು ಶಬ್ದ ಇಲ್ದಂಗೆ ಅಂದ್ರೆ ಎಲ್ಲೂ ಒಂದು ಭ್ರಷ್ಟಾಚಾರ ಆಗಬಾರ್ದು, ಎಲ್ಲಿ ಅಂದ್ರೆ ಹೆಚ್ಚಿನ ಅಂದ್ರೆ ಖರ್ಚುಗಳಾಗಬಾರ್ದು, ಖರ್ಚು ಉಳಿತಾಯ ಲಾಭ ಆಗ್ಬೇಕಂತ ಮಾಡಿ, ಯಾಕಂದ್ರೆ ಬಂದಂಥ ಲಾಭನ ನಾವು ರೈತರಿಗೆ ಕೊಡ್ಬೇಕಂತೇಳಿ ಈ ಉದ್ದೇಶದಿಂದ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಲಾಭ ಮಾಡಿದ್ವಿ. ಇದ್ರ ಜೊತೆ ಸುಮಾರು ನಮ್ಮ ಹಾಲು ಒಕ್ಕೂಟ 310ರಿಂದ 320 ಕೋಟಿ ಟರ್ನ್ ಓವರ್ ಆಗ್ತಿತ್ತು ರೀ ಪರ್ ಇಯರ್. ಅದನ್ನು ಹೆಚ್ಚು ಕಮ್ಮಿ 400 ಕೋಟಿ ಟರ್ನ್ ಓವರ್ ಹೋದ್ರೆ ಅಂದ್ರೆ ನಾವು ಅಂದ್ರೆ ಖರ್ಚು ಅಂದ್ರೆ ಟರ್ನ್ ಓವರ್ ಜಾಸ್ತಿ ಮಾಡಿಬಿಟ್ಟವ್ರಿ. ಟರ್ನ್ ಓವರ್ ಜಾಸ್ತಿ ಮಾಡೋದೇ ನಮ್ಮ ಲಾಭ ಜಾಸ್ತಿ ಆಯ್ತು. ಸುಮಾರು ಹೆಚ್ಚು ಕಮ್ಮಿ 400 ಕೋಟಿಗೆ ಒಂದು ಸ್ವಲ್ಪ ಕಡಿಮೆ ಆಯ್ತದು. ಇದು ದೊಡ್ಡ ಅಚೀವ್ಮೆಂಟ್ ನಮ್ಮದು ರೀ. ಯಾಕಂದ್ರೆ ಇಷ್ಟು ವಹಿವಾಟು ಯಾವಾಗೂ ಬೆಳಗಾವಿ ಹಾಲು ಒಕ್ಕೂಟ ಆಗಿರೋಕ್ಕಿಲ್ಲ. ಸೊ ಯಾಕೆ ನಾವು ಹಿಂಗೆ ಮಾಡತ್ತಂದ್ರೆ ರೈತರಿಗೆಲ್ಲ ನಾನು ಭಾಳ ಸಲ ಸಭೆ ಕರೆದು ಏನು ಹೇಳಿದ್ನಂದ್ರೆ, ಸೊ ನಾವು ನಿಮಗೆಲ್ಲ ಇನ್ನೂ ಹೆಚ್ಚಿನ ರೇಟ್ ಕೊಡ್ತೀವಿ, ಹೈಯೆಸ್ಟ್ ರೇಟ್ ಕೊಡ್ತೀವಿ. ಆದ್ರೆ ನಮ್ಮ ವಿನಂತಿ ಏನಂದ್ರೆ ನೀವು ಕ್ವಾಲಿಟಿ ಹಾಲು ಕೊಡ್ಬೇಕು. ನೀವು ಎಷ್ಟು ಕ್ವಾಲಿಟಿ ಹಾಲು ಚಲೋ ಕೊಡ್ತೀರಿ ಅಷ್ಟು ಮಾರ್ಕೆಟ್ದಾಗ ನಂಗೆ ಹೆಚ್ಚಿಗೆ ರೇಟಲ್ಲಿ ಮಾರ್ತೈತಿ, ನಿಮಗೆ ಕೊಡೋಕೆ ಅನುಕೂಲ ಆಗ್ತದೆ ಅಂದಾಗ ಕ್ವಾಲಿಟಿ ಒಳಗೂ ಒಂದು ವರ್ಷ ಒಳಗೆ ಅಂದ್ರೆ ಮೊದಲೆಲ್ಲ ಭಾಳ ಅಂದ್ರೆ ಎಲ್ಲ ಮಿಕ್ಸ್ ಆಗ್ತಿತ್ತು, ಏನೇನೋ ಬರ್ತಿತ್ತು. ರೈತರು ಸುಧಾರಣೆಯಾಗಿ ನಮ್ಮ ಅಧಿಕಾರಿಗಳು ರಿಕ್ ಮಾಡಿ ಸುಮಾರು ಅಂದ್ರೆ ಕ್ವಾಲಿಟಿ ಒಳಗೂ ಭಾಳ ಇಂಪ್ರೂವ್ ಮಾಡಿದ್ದಾರೆ. ಕ್ವಾಲಿಟಿ ಇಂಪ್ರೂವ್ ಮಾಡೋದ್ರಿಂದ ಮುಂದೆ ಮಾರ್ಕೆಟ್ ನಮ್ದು ಪೂನಾ ಐತಿ ರೀ, ಗೋವಾ ಐತಿ, ಮುಂಬೈ ಐತಿ, ಕರ್ನಾಟಕ ಐತಿ, ಅಲ್ಲಿ ಚಲೋ ಹಾಲು ಇತ್ತಂದ್ರೆ ಚಲೋ ಅಂದ್ರೆ ಗ್ರಾಹಕರು ತಗೋತಾರೆ. ಅದಕ್ಕೆ ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಹೆಚ್ಚಿನ ಪ್ರಮಾಣದಲ್ಲಿ ಲಾಭ ಮಾಡಿದ್ರು. ಲಾಭ ಬಂದ ಕೂಡಲೇ ನಾವು ರೈತರಿಗೆ ಏನು ಅನುಕೂಲ ಮಾಡಬೇಕು ಪ್ರಶ್ನೆ ನೋಡಿದಾಗ ಹಾಕಿದ್ನಂದ್ರೆ, ಯಾಕಂದ್ರೆ ಭಾಳ ವರ್ಷದಿಂದ ಯಾಕಂದ್ರೆ ನೀವು ಹಸುಗಳೆಲ್ಲ ಪಾಪ ನೆಲದ ಮ್ಯಾಗ ಮಲ್ಕೋತಾವ್ರೆ. ಅಂದ್ರೆ ಅದಕ್ಕೆ ನಾವೇನು ಮಾಡಿದ್ವಿ, ಈ ಸಲ ಸುಮಾರು 10,000 ಮ್ಯಾಟ್ಗಳನ್ನ ಖರೀದಿ ಮಾಡತ್ತವ್ರೆ. 10,000 ಮ್ಯಾಟ್ ಖರೀದಿ ಮಾಡಿದ್ರೆ ಆಕಳ ಹತ್ರ ಮ್ಯಾಗ ಮಲಿಕ್ತಂದ್ರೆ ಅವು ಕಾಲಿಗೆ ತೊಂದರೆ ಆಗೋದಿಲ್ಲ. 10,000 ಅದ್ರೊಳಗೆ ಏನು ಮಾಡುತ್ತಂದ್ರೆ ಸುಮಾರು ಮೊದಲು 50-50 ಅಥವಾ 70-30 ಮಾಡ್ತಿದ್ರೆ. ನಾವೇನು ಹೇಳ್ತಂದ್ರೆ ನಿಮ್ಗೆ 10,000 ಮ್ಯಾಟ್ ಕೊಡ್ತೀವಿ, 60% ನಾವು ಕೊಡ್ತೀವಿ, 40% ನೀವು ಹಾಕಿ ತೊಗೋಬೇಕಂತ ಹಿಂಗೆ ಮಾಡಿದ್ರು. ಅದ್ರ ಜೊತೆ ಚಾಪ್ ಕಟ್ರೆ ಮಷೀನು ಬೇಡಿಕೆ ಐತೆ, ಮೇವು ಕಟ್ ಮಾಡೋ ಮಷೀನ್ ಇರ್ತೈತ್ರಿ. ಸೊ ಅದನ್ನು ಅದೇ ಥರ ಮಾಡಿ 40-60 ರೇಷೋದಾಗ ಮಾಡಿ ಅವನು ಮ್ಯಾಕ್ಸಿಮಮ್ ರೈತರಿಗೆ ಕೊಡೋದು ಅಂತೇಳಿ. ಆಮೇಲೆ ಹಾಲು ಕರಿ ಮಷೀನ್ ಅಂದ್ರೆ ಭಾಳ ಜನ ಆಕಳು ದೊಡ್ಡ ಜಾಸ್ತಿ ಇದ್ದವ್ರು ಹಾಲು ಕರಿ ಮಷೀನ್ ಮಾಡ್ತಾರೆ. ಆಮೇಲೆ ಮೊದಲು KMFನಿಂದ ನಾವು ಬಿಲ್ಡಿಂಗ್ ಫಂಡ್ಗಳು ತೊಗೋತಿದ್ರು, 5 ಲಕ್ಷ ಕೊಡ್ತೀರ ಅವ್ರು. ಈಗ ಸುಮಾರು ಒಂದು 45 ಕಟ್ಟಡಕ್ಕೆ ನಾವು 45 ಇಲ್ಲೇ ನಾವು ರೊಕ್ಕ ಕೊಡೋಣ ಅಂತೇಳಿ ಅದು 5 ಲಕ್ಷ ರೂಪಾಯಿ ರೈತರಿಗೆ ಹಿಂಗೆಲ್ಲ ಕೊಡ್ಬೇಕಂತ ಮಾಡಿದ್ರು. ಆಮೇಲೆ BMC ರೀ, BMC machine ಒಂದು 15 ಹೊಸ ತೊಗೊಳತ್ತಾರೆ. ಯಾಕೆ ತೊಗೋತಂದ್ರೆ BMC ಈಗ ಬೆಳಗಾವಿ ಹಾಲು ಒಕ್ಕೂಟಕ್ಕೆ ವಿಶೇಷ ಖಾನಾಪುರ ರೀ, ಕಿತ್ತೂರ, ರಾಯಬಾಗ್ ಇಲ್ಲಿದೆಲ್ಲ ಹಾಲು ಬರ್ತೈತೆ. ಮೇನ್ ಡೈರಿಗೆ ಹಾಲು ಬರೋದನ್ನ ಬಂದ್ ಮಾಡ್ಸೋ ಅಂದ್ರೆ ಜೀರೋ ಆಗ್ಬೇಕು. ಇಲ್ಲಿ ಒಟ್ಟ ಹಾಲು ಬರಬಾರ್ದು. BMCಗೆ ರಾಯಬಾಗ್ ಎಲ್ಲೆಲ್ಲಿ ಸೆಂಟ್ರ್ ಮಾಡಿದ್ವಲ್ಲ ಅಲ್ಲೇ ಹೋಗಬೇಕು, ಚಿಲ್ಡ್ ಆಗಬೇಕು, ಆಮೇಲೆ ಬರಬೇಕು. ಇಲ್ಲಂದ್ರೆ ಪೊಲ್ಯೂಷನು ಸಮಸ್ಯೆ ಆಗಬಾರ್ದು. ಒಟ್ಟು ಇಲ್ಲಿ ಜೀರೋ ಹಾಲು ಮೇನ್ ಡೈರಿಗೆ ಅಂದ್ರೆ ಬರಬಾರ್ದು, ಅಲ್ಲೇ BMC ಮುಖಾಂತರ ಬರ್ಬೇಕಂತ ಇಂತೆಲ್ಲ ಕೆಲವೊಂದು ಐಡಿಯಾ ಇಟ್ಕೊಂಡು ಕೇಸಿ ಇದನ್ನೆಲ್ಲ ಇಂಪ್ರೂವ್ ಮಾಡತ್ತಾರೆ. ಸೊ ನನ್ನ ಆಸೆ ಎಷ್ಟೈತೆ ಅಂದ್ರಲ್ಲ ರೀ, ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅಥವಾ ನಮ್ಮ ಉತ್ತರ ಕರ್ನಾಟಕ ನಮ್ಮ ಭಾಳ ಜನ ರೈತರು ಕಬ್ಬಿನ ಮೇಲೆ ಡಿಪೆಂಡ್ ಆಗ್ತಾರೆ. ಬರೀ ಕಬ್ಬು ಬೆಳೆಸೋದು, ಕಬ್ಬು ಬಿಟ್ಟು ಬೇರೆ ಇಲ್ಲ. ನಾನು ಭಾಳ ಜನ ರೈತರಿಗೆ ಇದೆ ಆ ಕಡೆ ಎಲ್ಲ ಕೋಲಾರ, ಬೆಂಗಳೂರು, ಮೈಸೂರು, ಮಂಡ್ಯ ಇದನ್ನು ಒಂದು ಉತ್ಪನ್ನ ಹೆಂಗೆ ಮಾಡಿದ್ರೆ ಬಿಸ್ನೆಸ್ ಮಾಡಿದಾರು. ನೀವು ಈ ಕಡೆ ಸ್ವಲ್ಪ ಡೈವರ್ಟ್ ಆಗಿರೋದು ಭಾಳ ಹೇಳತ್ತಂದ್ರೆ ಅದಕ್ಕೆ ಅವ್ರು ಡೈವರ್ಟ್ ಯಾವಾಗ ಆಗ್ತಾರೆ ಅಂದ್ರೆ ಅವ್ರು ಚಲೋ ರೇಟ್ ಸಿಕ್ತು ಅಥವಾ ಚಲೋ ಇದು ಬಂದಾಗ ಡೈವರ್ಟ್ ಆಗ್ತಾರೆ. ಮುಂದಿನ ದಿನಮಾನದಲ್ಲಿ ಬೆಳಗಾವಿ ಹಾಲು ಒಕ್ಕೂಟ ಮುಖಾಂತರ ರೈತರು ಕಬ್ಬು ಬೆಳೀಲಿ, ಮತ್ತೊಂದು ಅದ್ರ ಜೊತೆ ಇದಕ್ಕೂ ಬರಲಿ ಅಂಥೇಳಿ ಹೆಚ್ಚಿನ ಈ ಸಲ ನೋಡ್ರಿ ಸುಮಾರು 34 ರೂಪಾಯಿ 10 ಪೈಸೆ ನಾವು ರೈತರು ಕೊಡಾಕ್ತಾರೆ. 34 ರೂಪಾಯಿ ಆಕಳಿಗೆ, ಎಮ್ಮಿಗೆ ಹೆಚ್ಚು ಕಮ್ಮಿ 47 ಕೊಡಾಕತ್ತಾರೆ. ಪ್ರೋತ್ಸಾಹಧನ ಸೇರಿ ಎಮ್ಮೆ ಹಾಲಿಗೆ 52 ರೂಪಾಯಿ ಸಿಗ್ತೈತ್ರಿ. ಪ್ರೋತ್ಸಾಹಧನ ಸೇರಿ ಆಕಳಿಗೆ 39 ರೂಪಾಯಿ ಲೀಟ್ರ್ ಸಿಗ್ತೈತೆ. ಸೊ ನಾವು ಇನ್ನೂ ಇದನ್ನು ಹೆಚ್ಚಿಗೆ ಮಾಡ್ಕೋತಾರ, ರೈತರ ಅಟ್ರಾಕ್ಷನ್ ಆಗಿ ಈ ಕಡೆ ಬರ್ತಾರೋ, ಇದು ಒಂದು ಬಿಸ್ನೆಸ್ ರೈತರಿಗೆ ಆಗಲಿ ಅನುಕೂಲ ಆಗಲಿ ಅಂತೇಳಿ ಈ ಉದ್ದೇಶದಿಂದ ಬೆಳಗಾವಿ ಹಾಲು ಒಕ್ಕೂಟ ಹೆಚ್ಚು ಒತ್ತು ಕೊಟ್ಟು ನಡ್ಸಾಕತ್ತು. ಮುಂದಿನ ದಿನಮಾನದಲ್ಲಿ ರೈತರಿಗೆ ಇದು ಒಂದು ಒಳ್ಳೆಯ ಉತ್ಪನ್ನ ಆಗಲಿ, ಇನ್ಕಮ್ ಆಗಲಿ, ಇವನ್ನೆಲ್ಲ ಉದ್ದೇಶ ಇಟ್ಕೊಂಡು ಈ ಡೈರಿ ನಡ್ಸತ್ತೀವಿ. ಲಾಭ ಅಂದ್ರೆ ಆಗಿದ್ದು ಹೈಯೆಸ್ಟ್ ಇದು ರೆಕಾರ್ಡ್ ಬ್ರೇಕು. ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮುಂದಿನ ವರ್ಷ ಇನ್ನೂ ಹೆಚ್ಚು ಲಾಭ ಬರಬೇಕಂತ ಇದೆ. ಇದ್ರ ಜೊತೆಗೆ ಎಲ್ಲರೂ ನಾವು ಮೆಗಾ ಡೈರಿ ಮಾಡ್ತೀವಿ. ನಮ್ಮ ಪ್ರೆಸ್ ಜೊತೆ ಭಾಳ ಸಲ ಮಾತಾಡ್ಕೊಂಡನಾರ. ಮೆಗಾ ಡೈರಿ ಮಾಡ್ಬೇಕಂದ್ರೆ ನನಗೆ ಕನಿಷ್ಠ 3ರಿಂದ 3.5 ಲಕ್ಷ ಲೀಟ್ರ್ ಹಾಲು ಬೇಕ್ರಿ ಪರ್ ಡೇ. ಈಗೆಲ್ಲ ನಮಗೆ ಬರತೈತಿ 2,10,000 ಲೀಟ್ರ್ ಹಾಲು ಬರ್ತಾಯಿದೆ. ಅದು 3ರಿಂದ 3.5 ಬರ್ತದೆ. ಮೆಗಾ ಡೈರಿ ಮಾಡಿದಕ್ಕೆ ವರ್ಕೌಟ್ ಆಗ್ತದೆ. ಅದಕ್ಕೆ ಮೆಗಾ ಡೈರಿ ಇಲ್ಲಿ ಮಾಡೋಕ್ಕಾಗೋಲ್ಲ ಸಿಟಿ ಒಳಗೆ. ಅದಕ್ಕೆ ಬೆಳಗಾವಿ ಒಂದು 15-20 ಕಿಲೋಮೀಟ್ರ್ ಮತ್ತೊಂದು ಇದು ಡೈರಿ ಇರ್ತೈತಿ, ಮತ್ತೊಂದು ಜಾಗ ತೊಗೊಂಡು ಅಲ್ಲಿ ಮೆಗಾ ಡೈರಿ ಮಾಡ್ರಿ ಅಂದ್ರೆ ಇನ್ನೂ ಹೆಚ್ಚಿನ ಬೈ ಪ್ರಾಡಕ್ಟ್ ಮಾಡೋಕೆ ಅನುಕೂಲ ಆಗ್ತೈತಿ. ನಾವು ಯಾಕಂದ್ರೆ ಮಹಾರಾಷ್ಟ್ರ ಬಾರ್ಡ್ರ್ ಮ್ಯಾಗ, ಗೋವಾ ಬಾರ್ಡ್ರ್ ಮ್ಯಾಗ ಇರೋದ್ರಿಂದ ಮಾರ್ಕೆಟ್ ಮಾಡೋಕೆ ಭಾಳ ಚಲೋ ಆಗ್ತೈತಿ. ಅದಕ್ಕೆ ಮೆಗಾ ಡೈರಿದು ಪ್ಲ್ಯಾನ್ ಇದೆ. ಮುಂದಿನ ದಿನಮಾನದಲ್ಲಿ ಡೈರಿ ಮುಖಾಂತರ ಈ ಭಾಗದಲ್ಲಿರುವಂಥ ರೈತರು ಇನ್ನೂ ಅದನ್ನು ಹೆಚ್ಚು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುವಂಥ ಇಂಥೆಲ್ಲ ಉದ್ದೇಶ ಇಟ್ಕೊಂಡು ಮಾಡಾಕತ್ತೀವಿ. ಸೊ ಮುಂದೆ ತಮ್ಮ ಪ್ರೆಸ್ ನೋಟಿದೆ, ತಾವು ಕೇಳಿದ್ ಹೇಳ್ತೀನಿ.
ಸರ್, ಈಗ ಲಾಭಾಂಶ ವಿಚಾರದಲ್ಲಿ ರಾಜ್ಯದಲ್ಲಿ ಎಷ್ಟನೇ ಸ್ಥಾನ ಇದೆ ನಿಮ್ಮ ಕೆಎಂ?
ಅಂದ್ರೆ ನಾವು ದಕ್ಷಿಣ ಕರ್ನಾಟಕ ಹೋಲ್ಸೋಕ್ಕಾಗೋದಿಲ್ಲ ರೀ. ಈ ಅಂದ್ರೆ ಹಾವೇರಿ, ಬೆಳಗಾವಿ, ಬಿಜಾಪುರ, ಬಳ್ಳಾರಿ, ಗುಲ್ಬರ್ಗ ಒಕ್ಕೂಟದಾಗ ನಾವು ಹಿಡಿದ್ರೆ ರೀ ಹೈಯೆಸ್ಟ್ ನಾವೇ ಇರ್ತೀವಿ ರೀ. ಆ ಕಡೆ ಹೋದ್ರೆ ಏನಾಗ್ತೈತೆ ಅಂದ್ರೆ ಬೆಂಗಳೂರು ಮತ್ತೊಂದು ಅವೆಲ್ಲ ಭಾಳ ಡೈಲಿ ಅವರು 20 ಲಕ್ಷ ಲೀಟ್ರ್ ಹಾಲು ಮಾರ್ಕೆಟ್ಗೆ ಸೇಲ್ ಮಾಡ್ತಾರೆ. ಅವರೆಲ್ಲ ಭಾಳ ಹೈಯೆಸ್ಟ್ ಲಾಭ. ಆದರೂ ಮೊದಲು ಎಲ್ಲರೂ ಲಾಸ್ ಆಗಿದ್ದಾರೆ. ಏನಾಗ್ತೈತೆ, ರೇಟ್ ಒಂದೊಂದು ಸಲ ಡೌನ್ ಆಗ್ತೈತಿ ಅಥವಾ ಪೌಡ್ರ್ ಕನ್ವರ್ಷನ್ ಆಗಿ ಸ್ಟಾಕ್ ಬಿದ್ದಾಗ ಅವರು ಲಾಸ್ ಆಗ್ತಾರೆ. ಲಾಸ್ ಆದರೂ ಆ ಕಡೆ ಡೈರಿಗಳು ಏನು ಮಾಡಿದಾರೆ ಅಂದ್ರೆ ರೀ, ಅವ್ರು ಸುಮಾರು 50-60 ಕೋಟಿ ಡಿಪಾಸಿಟ್ ಇಟ್ಟಿದ್ದಾರೆ ಅವರೆಲ್ಲರೂ. ಅಂದ್ರೆ ಡೈರಿಗೆ ಯಾವಾಗಾರ ತೊಂದರೆ ಬಂದರೂ ಯೂಸ್ ಮಾಡ್ಬೇಕಾದ್ರೆ ನಮ್ಮದು ಹೆಚ್ಚು ಕಮ್ಮಿ ಒಂದು 10 ಕೋಟಿ 10 ಕೋಟಿ ನಮ್ಮದು ಡಿಪಾಸಿಟ್ ಇದೆ ರೀ, ಇಟ್ಟಿದ್ವಿ. ಅಂದ್ರೆ ಅವಕ್ಕೆ ಕಂಪೇರ್ ಮಾಡಿದಾಗ ನಮ್ದು ಕಡಿಮೆ ಆಗ್ತೈತೆ. ಉತ್ತರ ಕರ್ನಾಟಕದಾಗ ಟಾಪ್ದಾಗ ನಂಬರ್ 1 ಅದು ನಾವು.
ಈಗ ಬೆಂಬಲ ಮುಂಚೆಯಿಂದ ನಿಮ್ಮ ಹಿಡಿತದಲ್ಲೇ ಇತ್ತು.
ಈಗ ಮಹಾರಾಷ್ಟ್ರಿಗೆ ದಿನನಿತ್ಯ 1 ಲಕ್ಷ ಲೀಟರ್ ಮ್ಯಾಗ ಹಾಲು ಹೋಗತೈತಿ. ಅದನ್ನ ತಡೆದ್ರೆ ನಿಮಗೆ ಮೇಘಾ ಡೈರಿಗೆ ಬೇಕಾಗುವಷ್ಟು ಹಾಲು ಎಲ್ಲೇ ಸಿಗ್ತದೆ. ಇಲ್ಲಿ ಇಲ್ಲಿ ಬೆಳಗಾವಿ ಜಿಲ್ಲಾದ ಹಾಲು ಮಹಾರಾಷ್ಟ್ರ ಡೈರಿಗಳಿಗೆ ಹೊಂಟೈತಿ.
ಎಲ್ಲಿದು ಹೊಂಟೈತ್ರಿ? ಹಾಂ ನೋಡ್ರಿ, ಪ್ರೈವೇಟ್ದವ್ರು ನಮಗೆ ನಿಲ್ಸೋಕಲ್ಲ. ರೈತರು ನಾವಲ್ಲಿ ಕೊಡ್ತು ಅಂದಾಗ ನಮಗೆ ಏನೂ ಮಾಡೋಕ್ಕಾಗಲ್ಲ. ಅಂದ್ರೆ ಅದಕ್ಕೆ ನಾವೇನು ಮಾಡ್ಬೇಕು ರೀ, ಇನ್ನೂ ರೇಟ್ ಹೆಚ್ಚು ಕೊಟ್ಟರು ಅಟ್ರಾಕ್ಷನ್ ಮಾಡ್ರೆ ಅವ್ರು ಏನಂತಾರೆ ಅವ್ರಿ, ಅವ್ರು ನಮಗೂ ಜಲ್ದಿ ಅಂದ್ರೆ ಬಿಲ್ ಕೊಡ್ತಾರೋ, ಹೆಚ್ಚಿಗೆ ನಿಮ್ಗೆ ಕೊಡ್ತಾರೋ, ನಮಗೆ ಪ್ರೋತ್ಸಾಹಧನ ಎಲ್ಲ ಸೇರಿ 6 ತಿಂಗಳಿಗೆ ಬರಾಕ ಅವ್ರು ಒಮ್ಮೆ ಕೊಡ್ತಾರಂತಾರೆ. ಅದಕ್ಕೆ ನಾನು ನಿಮಗೆಲ್ಲ ಹೇಳಿದ ಜನರಲ್ ಬಾಡಿಗೆ ತಾವು ಬಂದಿರಿ. ಮೊದಲು 30-20 ದಿವಸ ಹಿಂಗೆಲ್ಲ ರೈತರಿಗೆ ಹಾಲಿನ ಬಿಲ್ ಹೋಗ್ತೈತ್ರಿ. ಈಗ ಅದೆಲ್ಲ 10 ದಿವ್ಸಕ್ಕೆ ಬರತೈತ್ರಿ. 10 ದಿವ್ಸಕ್ಕೆ ಬಂದಾಗ ರೈತರು ಖುಷಿಯಾಗಿದ್ದಾರೆ, ಏಪ್ಪ ಜಲ್ದಿ ಬಿಲ್ ನಮ್ಮ ಕಡೆ ಡೈವರ್ಟ್ ಆಗತ್ತಾರ. ಸೊ ನಾವು ಹೇಳ್ದಂಗೆ ಅದನ್ನ ನಿಲ್ಸೋಕ್ಕಿಂತ ನಾವು ಅಟ್ರಾಕ್ಷನ್ ರೇಟ್ ಕೊಟ್ರೆ ತಾನೇ ಬರ್ತಾರೆ ಅವರು.
ಸರ್, ಇಲ್ಲಿಂದ ಹೋಗಿರೋ ಹಾಲು ವಾಪಸ್ ಮಹಾರಾಷ್ಟ್ರದಿಂದ ಬೇರೆ ಬೇರೆ ಬ್ರ್ಯಾಂಡಲ್ಲಿ ಇಲ್ಲಿಗೆ ತಂದು ನಿಮ್ಮ ನಂದಿನಿ ಹಾಲಿಗಿಂತ ಹೆಚ್ಚಿಗೆ ರೇಟಿಗೆ ಮಾರಾಟ ಮಾಡ್ತಾರೆ.
ಮತ್ತೆ ಇಲ್ಲೇ ಬರ್ತೈತ್ರಿ ಕೌಂಟ್ರ.
ಹ್ಞೂ
ಆಮೇಲೆ ಕೆಲವೊಂದು ಅಂಗಡಿ ಒಳಗಡೆ ಈಗ ನಂದಿನಿ ಹಾಲು ತಗೊಳ್ಳೋದೇ ಇಲ್ಲ ಅವರು.
ಹ್ಞೂ
ಅವರು ನಂದಿನಿ ಹಾಲನ್ನು ಜೊತೆಗೆ ಮಾರ ಹಂಗೆ ನೀವು ಏನು ಅವ್ರನ್ನ ಅಪ್ರೋಚ್ ಮಾಡ್ತಾ ಇದ್ದೀರಾ?
ಇಲ್ಲ, ಈಗ ಮಹಾರಾಷ್ಟ್ರ ನೀವು ಅಂದ್ರೆ ಇಲ್ಲಿದ ಹಾಲು ಹೋಗಿ ಆ ಕಡೆ ಬರ್ತೈತೆ ಅನ್ನೋದು ಎಲ್ಲಾರ ಒಂದೆರಡು ಘಟನೆಗಳು ಆಗಿರ್ಬೇಕು ಹಂಗೆ. ಯಾಕಂದ್ರೆ ಅದನ್ನೆಲ್ಲ ವಾಚ್ ಮಾಡ್ತಿರ್ತಾರೆ ಅವರು. ಯಾಕಂದ್ರೆ ಈಗ ನಮ್ಮದು ಬ್ರ್ಯಾಂಡ್ ನಂದಿನಿ ಬ್ರ್ಯಾಂಡ್ ಇದೆ, ಮಹಾರಾಷ್ಟ್ರಾಗೂ ಅವರು ಅದಾರ ರೀ. ಅವ್ರಿಗೆ ಯಾಕಂದ್ರೆ ನಮ್ಕಿಂತ ಅವ್ರಿಗೆ ಮಹಾರಾಷ್ಟ್ರ ರೇಟ್ ಜಾಸ್ತಿ ಸಿಕ್ಕಾಗ ವಾಪಸ್ ನಮ್ಮಲ್ಲಿ ತಂದು ಮಾರ್ತಾರೆ ಅನ್ನೋದು ನನಗಿದಾಗೋದಿಲ್ಲ ರೀ. ನೀವು ಅಂದ್ರಲ್ಲ ಈಗ ಅವ್ರಿಗೆ ನೀವೇನು ಅಟ್ರಾಕ್ಷನ್ ಮಾಡಿದೆ, ಈಗ ಪ್ರೈವೇಟ್ದವರು ಕಮಿಷನ್ ಜಾಸ್ತಿ ಕೊಡ್ತಾರೆ ರೀ ಪ್ರೈವೇಟ್ದವ್ರು. ನಮ್ಮಲ್ಲಿ ಹಂಗೆ ಕಮಿಷನ್, ನಾನು ಕಮಿಷನ್ ಜಾಸ್ತಿ ಮಾಡತ್ತೆ ಸರ್ಕಾರ KM. ಈಗ ಅವರೆಲ್ಲ MRP rate 45-50 ರೂಪಾಯಿ ಹಾಕ್ತಾರೆ, ಕಮಿಷನ್ ಅವ್ರು 5 ರೂಪಾಯಿ ಇಟ್ಕೊಂಡ್ಬಿಡ್ತಾರೆ. ನಮ್ಮದು 2ರಿಂದ 2.5 ರೂಪಾಯಿ ಸಿಕ್ಕಾಗ ಸೊ ಇದನ್ನು ಕೆಳಗಿಡ್ತಾರೋ ಅದನ್ನ ಮ್ಯಾಗಿಡ್ತಾರೆ. ಅದಕ್ಕೆ ಏನಾರು ಅಟ್ರಾಕ್ಷನ್ ಮುಂದೆ ಮಾಡ್ತೀವಿ.
ಇಲ್ಲ, ಅವ್ರಿಗೆ ಅಡ್ವಾನ್ಸ್ ಕೊಡ್ತಾರೆ.
ಈಗ ಈಗ ನೀವೇ ಕೇಳ್ತೀರಿ, ಈಗ ಉದಯ ಕೇಶವ್ ಹೇಳ್ರಿ, ನೀವು ಕೇಳ್ರಿ.
10 ಕೋಟಿ ರೂಪಾಯಿ ಡಿಫ್ರೆನ್ಸ್ ಸರ್, 11 ಕೋಟಿ ರೂಪಾಯಿ ಡಿಫ್ರೆನ್ಸ್ ಬಂತಲ್ಲ, ಮೊದಲು ಎಲ್ಲಿ ಸೋರಿಕೆ ಆಕಿತ್ತು ಅದು ಆ
ಹಾಂ
ಯಾಕಂದ್ರೆ ಬೆಮೂಲ್ ಹಿಡಿತ ನಿಮ್ಮ ಹಿಡಿತದಾಗ ಐತಿ ಸರ್, ನಿಮ್ಮ ಕಂಟ್ರೋಲ್ದಾಗ ಐತೆ.
ಹಣ ಟೋಟಲ್ ಆಗಿ?
ಮುಂಚೆ ಒಂದ್ 2-3 ದಶಕ ಐತಿ, ಈಗ ನೀವ ಅದನ್ನ ಕಂಟ್ರೋಲ್ ಮಾಡ್ತೀರಿ.
ಹಾಂ
ಅವಾಗ ಆಗಲ್ದ ಈಗ ಹೆಂಗ್ ಸಾಧ್ಯ ಆಯ್ತ?
ಅಲ್ಲ, ಈಗ ನೋಡ್ರಿ, ಈಗ ನಮ್ಮ ಕಂಟ್ರೋಲ್ ಇತ್ತು ಅದು. ಈಗ ನಾ ಚೇರ್ಮನ್ ಅದ ಅನ್ಕಲೆ ನಾನು ದಿನನಿತ್ಯ ವ್ಯವಹಾರದಾಗ ಎಲ್ಲ ನೋಡ್ತೂ ಮಾಡ್ತೇನೆ ರೀ. ಈಗ ನಾ ಚೇರ್ಮನ್ ಇಲ್ಲ ಅಂದಾಗ ಭಾಳ ಅಡ್ವೈಸ್ ಮಾಡ್ಬೋದು ನಾವ್ರೆ, ನೋಡ್ರಪ್ಪ ಸರಿ ಮಾಡತ್ತೆ. ಈಗ ಪ್ರತಿಯೊಂದು ಈಗ MD ಅದಾರು, ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಅದಾರು, ಎಲ್ಲರೂ ಯಾರೂ ಒಂದು ಕೆಲಸ ಇಂಟರ್ಫಿಯರ್ ಆಗಂಗಿಲ್ಲ. ಯಾರು ನೌಕರಿ ತಗೋತ ಹೇಳೋದಿಲ್ಲ, ಇಂಥವಂಗ ಇಂಥ ವರ್ಕ್ ಕೊಡತ್ತೆ ಹೇಳೋದಿಲ್ಲ. ಸೊ ನಾವು ಸ್ಟ್ರಿಕ್ಟ್ಲಿ ಹೇಳಿ ಮಾಡಿದಾಗ ದಿನನಿತ್ಯ ನಾವು ನೋಡೋದ್ರಿಂದ ಇದು ಒಂದು ಕಾರಣ ಐತೆ ಲಾಭ ಆಗಕ್ಕೆ. ಖರ್ಚುಗಳು ಕಡಿಮೆ ಮಾಡಿದ್ದು ಲಾಭ ಐತ್ರಿ, ಮತ್ತು ಅಲ್ಲಿ ಏನೂ ಸೋರಿಕೆ ಆಗೋದನ್ನು ತಡೆದನ್ನು ಲಾಭ. ಇವ್ರು ಮೂರು ಕೂಡಿದಾಗ ಇಷ್ಟು ಲಾಭ ಆಗೈತ್ರಿ.
ಈಗ
ಸರ್, ಒಂದ್ ನಿಮಿಷ. ಸರ್ಕಾರ ಹಾಲಿನ ದರ ಹೆಚ್ಚಳ ಹೆಚ್ಚುವರಿ ಹಣ ನಿಮಗೆ ಬಂದು ಜಮಾ ಆಗಿದೆ ಅಥವಾ ಇಲ್ಲ?
ಸರ್ಕಾರ ಹಂಗೆ ಮಾಡಿಲ್ಲ ಅಂದ್ರೆ ನಿಮ್ಗೆ ಕ್ಲಿಯರ್ ಹೇಳ್ಬಿಡ್ತೇನೆ ರೀ. ಅವ್ರು ಏನು ಹೇರು CM meeting ಕರೆದ್ರಿ, ನಾವು 4 ರೂಪಾಯಿ ಹಾಲಿನ ರೇಟ್ ಜಾಸ್ತಿ ಮಾಡ್ತೇವೆ, ನೀವು ಸೀದಾ 4 ರೂಪಾಯಿ ರೈತರು ಕೊಡ್ಬೇಕು, ನೀವು 1 ರೂಪಾಯಿ. ಈಗ ಅವ್ರು ಏನು ಹೇಳಿ ಆ ಪ್ರಕಾರ ಏನು ನಾವು ರೇಟ್ ಜಾಸ್ತಿ, ನಾ ಏನಲ್ಲ 30 ರೂಪಾಯಿ ಐತೆ ನಮ್ಮದ್ರೆ, ಈಗ 34 ರೂಪಾಯಿ ಮಾಡಿದ್ವು ಅಂದ್ರೆ 4 ರೂಪಾಯಿ ಜಾಸ್ತಿ ಮಾಡಿ ರೈತರಿಗೆ ಕೊಡತ್ತಾರೆ. ಅಥವಾ ನಮಗೇನು ಉಳಿದಿಲ್ಲ. ಮೊದಲು ನಾವು ಕೇಳಿದ್ವು ಗೌರ್ಮೆಂಟ್ಗೆ 1 ರೂಪಾಯಿ ನಾವು ಇಟ್ಕೋತಂದ್ರೆ ಇಟ್ಕೊಳಂಗಿಲ್ಲ, ನೀವು ನೇರವಾಗಿ ಎಲ್ಲ ರೈತ ಕೊಡಬೇಕಂದಾಗ. ಸೊ ಎಮ್ಮಿಗೇನು ಆ ಥರ 4 ರೂಪಾಯಿ ಜಾಸ್ತಿ ಮಾಡಿದ್ರಿ ಅಂದ್ರೆ ಎಮ್ಮಿಗೆ ಹಂಗೆ ನೋಡ್ರಿ ನಾವು ಇನ್ನೂ 1 ರೂಪಾಯಿ ಜಾಸ್ತಿನೇ ಮಾಡಿದ್ರೆ ಅಂದ್ರೆ ಬಂದಿದ್ದೆಲ್ಲ ಅವ್ರಿಗೆ ಕೊಡತ್ತೀರಿ, ನಮಗೇನು ಉಳಿದಿಲ್ಲ. ಆದ್ರೆ ಈಗ ಮೊನ್ನೆ ಅವ್ರು ಮೊನ್ನೆ ಏಪ್ರಿಲ್ 1ರಿಂದ ಶುರು, ಏಪ್ರಿಲ್ 1ರಿಂದ ರೇಟ್ ಜಾಸ್ತಿ ಆಗೈತೆ ರೀ.
ಯಾವಾಗಿಂದ ಕೊಡತ್ತೀರಿ ಸರ್? 4 ರೂಪಾಯಿ ಏಪ್ರಿಲ್ 1.
ಸರ್, ಈಗ ಸೋರಿಕೆ ಎಲ್ಲೆಲ್ಲಿ ಇತ್ತು? ಈಗ ಯಾಕಂದ್ರೆ ಒಂದು ಸಡನ್ಲಿ ಈ ಪರೇ ಪ್ರಾಫಿಟ್ ಟರ್ನ್ ಆಗೋದು ಇದು ಡೈಜೆಸ್ಟ್ ಆಗ್ತಾ ಇಲ್ಲ. ಸೊ ಸೋರಿಕೆ ಎಲ್ಲೇ ಇತ್ತು?
ಅದಕ್ಕೆ ನೀವೆಲ್ಲ ಮಂದಿಗೆ ತಿಳಿಸಿ ಹೇಳ್ರಿ, ಒಟ್ಟ ಹಿಂಗೆ ಆಗಿದೆ ಅಂತ ಮಾಡ್ಕೊಂತಾರೆ.
ಅಲ್ಲಲ್ರಿ, ಅಲ್ಲ,
ಅಲ್ಲ, ಸೋರಿಕೆ ಎಲ್ಲಿ ಇತ್ತು ಅಂತ,
ಸರ್ ಈಗ
ಹಾನಿ ಆಗೋದನ್ನ ತಡೆದ್ರು ಅನ್ನೋದು, ಲಾಸ್ ಆಗೋದನ್ನ ಕಡಿಮೆ ಮಾಡಿದ್ರು ಲಾಭ ಹೆಚ್ಚು
ಸೋರಿಕೆ ಎಲ್ಲಿ ಇತ್ತು, ಲಾಸಸ್ ಎಲ್ಲಿ ಇದ್ದು ಅಂತ, ಎಲ್ಲಿ ಇತ್ತು ಅಂತ
ಸೋರಿಕೆ
ಮಾಡಿದ್ರು.
ಸರ್?
ಅಧಿಕಾರಿಗಳ ಜೇಬಿಗೆ ಹೋಗಿತ್ತು ಅಥವಾ ಮೊದಲಿನ ಅಧ್ಯಕ್ಷರ ಜೇಬಿಗೆ ಹೋಗಿತ್ತು ಅಂತ ಹೇಳಿ
ಪ್ರೊಕ್ಯೂರ್ಮೆಂಟ್ ಅಲ್ಲಿ ಲಾಸ್ ಇತ್ತಾ, ಪರ್ಚೇಸಿಂಗ್ ಅಲ್ಲಿ ಲಾಸ್ ಇತ್ತು, ಏನಿತ್ತು, ಮಾರ್ಕೆಟ್ ಲಾಸ್ ಇತ್ತು, ಏನಿತ್ತು
ಲಾಸ್ ಎಲ್ಲಿತ್ತು ಅಂತ,
ಸರ್?
ಅಂತ?
ಸರ್ ಈಗ
ಎಲ್ಲಿ ಲಾಸ್ ಆಗ್ತಾ ಇತ್ತು?
ಅಲ್ಲ, ಅದು ಏನು ಡಿಫ್ರೆನ್ಸಿಯೇಷನ್ ಇದೆ ಅಲ್ಲ ಸರ್?
ಖರ್ಚು ವೆಚ್ಚ ವಿಚಾರ ಹೇಳಿದ್ರಿ ಸರ್, ಖರ್ಚು ವೆಚ್ಚದ ವಿಚಾರ ಹೇಳಿದ್ರಿ.
ಹ್ಞೂ
ಖರ್ಚು ವೆಚ್ಚ ವಿಚಾರದಲ್ಲಿ ನಾವು ಬಹಳ ಕಟ್ಟುನಿಟ್ಟಾಗಿ ಮಾಡ್ತೀವಿ.
ಹ್ಞೂ
ತಾವು ಇದುವರೆಗೆ ಒಂದು ವರ್ಷದಿಂದ ನಿಮ್ಮ ನಿರ್ದೇಶಕರು ಮತ್ತು ಅಧ್ಯಕ್ಷರು ಒಂದೇ ಒಂದು ವೇತನ ತೆಗೆದುಕೊಂಡಿಲ್ಲ, ಒಂದು ಭತ್ಯೆ ತೆಗೆದುಕೊಂಡಿಲ್ಲ, ಒಂದು ಖರ್ಚು ಮಾಡಿಲ್ಲ, ಯಾವುದೇ ಕಾರ್ಯಕ್ರಮಕ್ಕೂ ಒಂದು ನಯಾ ಪೈಸೆ ಖರ್ಚು ಮಾಡಿಲ್ಲ.
ಹ್ಞೂ
ನಿಮ್ಮ ಜೇಬಿನಿಂದ ಹಾಕಿದಿರಿ ಅನ್ನೋ ಮಾತಿದೆ, ಅದು ನಿಜಾನಾ?
ಇಲ್ರಿ, ಈಗ ತಾವು ಹೇಳ ಅಲ್ಲ ಒಂದು ನಿಮಿಷ ರೀ, ನೀವು ಕೇರಿ ಈಗ ನೀವು ಅದ ಹಿಂಗೆ ಹೆಂಗೆ ಆಯ್ತದ ಒಂದ ಉದಾಹರಣೆ ಹೇಳ್ಬಿಡ್ತಾನೆ, ನಂಗೆ ಎಲ್ಲ ಡೀಟೇಲ್ ಹೇಳೋಕ್ಕಾಗೋದಿಲ್ಲ ರೀ. ಪ್ರತಿ ಸಲ ಜನರಲ್ ಬಾಡಿ ಆಗ್ತೈತ್ರಿ, ಸೆಪ್ಟೆಂಬರ್ ಎಂಡ್ ಒಳಗೆ ಜನರಲ್ ಬಾಡಿ ಆಗ್ಬೇಕಂತ ಇರ್ತೈತ್ರಿ. ಆ ಜನರಲ್ ಬಾಡಿಗೆ 40 ಲಕ್ಷ ರೂಪಾಯಿ ಖರ್ಚಾಗ್ತೈತ್ರಿ ಜನರಲ್ ಬಾಡಿಗೆ. ಮೊನ್ನೆ ಜನರಲ್ ಬಾಡಿಗೆ 1 ರೂಪಾಯಿ ಖರ್ಚಾಗಿಲ್ಲ ರೀ, ಮುಗೀತಂದ್ರೆ ನಾ ಇದು ಒಂದೇ ಹೇಳುವ ಅಂದ್ರೆ ಹಿಂಗೆ ಖರ್ಚು ಕಡಿಮೆ ಮಾಡತ್ತವ್ರು. ಖರ್ಚು ಕಡಿಮೆ ಅಂದ್ರೆ 40 ಲಕ್ಷ ರೂಪಾಯಿ ಖರ್ಚು ನಾವು ಜೀರೋದಾಗ ಮಾಡಿ ಜನರಲ್ ಬಾಡಿನೂ ಮಾಡಿದ್ರೆ, ರೈತರಿಗೂ ದುಡ್ಡು ಕೊಟ್ಟವ್ರು ಏನು ಕೊಡೋದು ಎಲ್ಲ ಕೊಟ್ಟವ್ರೆ. ಆ 40 ಲಕ್ಷ ರೂಪಾಯಿ 1 ರೂಪಾಯಿ ಡೈರಿ ಖರ್ಚು ಹಾಕಿದಂಗೆ ನಾವು ಮಾಡಿದ ಇಂಥ ಉಳಿತಾಯ ಮಾಡಿದಾಗ ಇದು ಇವೆಲ್ಲ ಭಾಳ ಇಂಥ ಉಳಿತಾಯ ಮಾಡಿದಾಗ ಲಾಭ. ಅಂದ್ರೆ ಮೊದಲು ಯಾರು ಆ ಥರ ಅದನ್ನು ದುಡ್ಡು ತಿಂತಾರಂತ ಹೇಳ್ತಾರಕಿಲ್ಲ ನಿಮ್ಗೆ. ಇವ್ರು ನಾವಿಲ್ಲಿ ಖರ್ಚು ಮಾಡೋದು ಬೇಡಪ್ಪ, ಯಾಕೆ ಡೈರಿಗೆ ಹಾಕೋದು, ಇದನ್ನು ಬೇರೆ ಈ ಥರ ಮಾಡಿ ಏನೋ ಮಾಡಿ ನಾವು ಜೀರೋ ಈ ಥರ ಮಾಡೋ ಅಂದಾಗ ಇಂಥವೆಲ್ಲ ಭಾಳ ಮಾಡಿದಾಗ ಸಡನ್ನಾಗಿ 13 ಕೋಟಿ ನೀವು ಹೇಳ್ದಂಗೆ ರೀ ಭಾಳ ಜನ ನಮ್ಗೆ ಔಟ್ಸೈಡ್ದವರು ಭಾಳ ಕೇಳಿದ್ರಿ 13 ಕೋಟಿ ನೀವು ಸುಳ್ಳು ಹೇಳತ್ತೀರಿ. ಸುಳ್ಳು ಏನಿಲ್ಲಪ್ಪ, ಬ್ಯಾಲೆನ್ಸ್ ಶೀಟ್ ಐತೆ, ನೀವು ಬೇರೆ ಪ್ರತಿಯೊಂದು ಚೆಕ್ ಮಾಡ್ರಿ. ಯಾಕಂದ್ರೆ ಇದು ಆಡಿಟ್ ಆಗ್ತೈತಿ, ಎಲ್ಲರೂ ಜಿಲ್ಲಾದಾಗ ಜನರಲ್ ಬಾಡಿ ಇರ್ತೈತೆ, ಸೆಕ್ರೆಟ್ರಿಗಳು ನಮ್ಗೆ ಭಾಳ ಹುಷಾರ್ತಾರೆ, ಅವರೆಲ್ಲ ನೋಡ್ತಾರೆ. ಅದಕ್ಕೆ ನನಗೆ ನಿಮಗೆ ಒಂದು ಉದಾಹರಣೆ ಹೇಳ್ತೇನೆ ರೀ, ಈ ಹಿಂಗೆಲ್ಲ ಖರ್ಚು ಕಡಿಮೆ ಮಾಡಿ ಲಾಭ ಆತ್ರಿ. ಒಂದೇ ಉದಾಹರಣೆ ಹೇಳ್ತೀನಿ, ಬೆಲ್ಲದ ಬಾಗೆ ಒಳಗೆ ಒಂದು ಸಂಘ ಐತ್ರಿ. ಆ ಸೆಕ್ರೆಟ್ರಿ ಅವರು ನನಗೆ ಮೊನ್ನೆ ಭೇಟಿ ಆದ್ರು, ಅವರು ನನಗೆ ಧನ್ಯವಾದ ಹೇರಿ. ಯಾಕನ್ನೆ ಪ್ರತಿ ಸಲ ನಾವು ನಿಮ್ಮ ಡೈರಿಗಿಂತ ಲಾಭದಾಗಿರ್ತಿದ್ದು ಜಾಸ್ತಿ ಅಂದ್ರೆ ಅವ್ರು 38 ಲಕ್ಷ ನಮ್ದು ಲಾಭ ಇರ್ತಿತ್ತು, ನಿಮ್ಮ ಡೈರಿ ಅಷ್ಟು ಇರ್ತಿರಕ್ಕಿಲ್ಲ, ಈಗ ನಮ್ಮ ರೆಕಾರ್ಡ್ ಮುರಿದ್ರಿ ಅಂದ್ರೆ ಅವ್ರು ಅಂದ್ರೆ ಒಂದೊಂದು ಸೊಸೈಟಿ ರೀ ಡೈರಿಗಿಂತ ಲಾಭದಾಗಿರ್ತಿದ್ದು ರೀ. ಸೊ ಅಷ್ಟು ಚಲೋ ಸೊಸೈಟಿನೂ ಅದಾವ, ಅದಕ್ಕೆ ಎಲ್ಲ ಖರ್ಚು ಕಡಿಮೆ. ಈಗ ಉದಾಹರಣೆ ರೀ, ಈಗ ಅವರ ನಮ್ಮ ಶ್ರೀಕಾಂತ್ ಕೇಳಿದ್ರೆ ಈಗ TA DA ತೊಗೋತಿದ್ದು ರೀ, TA DA ನಾವು ಏನು ಮಾಡಿದ್ವಿ ರೀ, ಒಟ್ಟೆ ಯಾರು ತೊಗೊಳಕ್ಕೆ ರೈತ ಕಲ್ಯಾಣ ನಿಧಿಗೆ ಜಮಾ ಮಾಡ್ತಾಯಿದ್ರು ಅದನ್ನು ಅಲ್ಲೇ. ಅಂದ್ರೆ ವರ್ಷಕ್ಕೆ ಒಂದು 10 ಲಕ್ಷ ಆಗ್ತದೆ ಅಲ್ಲಿ. ನಾವು ಡೈರಿ ಒಳಗೆ ಚಹಾ ಅಷ್ಟೇ ಕುಡಿತೀವಿ, ಊಟ ಬಂದು ಸಂಕಮದಾಗ ಮಾಡ್ತೀವಿ. ಅಂದ್ರೆ ಹಿಂಗೆಲ್ಲ ಖರ್ಚು ಕಡಿಮೆ ಮಾಡಿ ಮಾಡಿ ಒಟ್ಟು ಉಳಿತಾಯ ಮಾಡತ್ತೀವಿ.
ಟೋಟಲ್
ಜನರಲ್ ಬಾಡಿ ಡೀಟೇಲ್ ನಮ್ಗೆ ಹೇಳಿದ್ರೆ ಪತ್ರಕರ್ತರ ಸಂಘದಲ್ಲೂ ಮಾಡ್ತೇವೆ ನಾವು.
ಹ್ಞೂ ರೀ,
ಜೀರೋದಾಗ ಹೆಂಗ್ ಮಾಡಿದ್ರಿ?
ಆಮ್ಯಾಗ ಹೇಳ್ತೀನಲ್ಲ ರೀ, ಈಗ ಬರ್ರಿ.
ಸರ್, ಈಗ 400 ಕೋಟಿ ರೂಪಾಯಿ
ಅಲ್ಲ ಸರ್, ಆ ಜಿಬಿದಲ್ಲಿ ಊಟ ನಾವು
ಅಲ್ಲ
ಏನ್ ಹೇಳಿರಿ, ಹೆಂಗ್ ಮಾಡಿದ್ರಿ ಅದು?
ಮಾಡಿದ್ವಿ. ಸೊ ಅಲ್ಲೇ ಊಟದ ಕಾಸ್ಟ್ ಅಂತೂ ಬಂದಿರ್ಬೇಕು.
ಎಲ್ಲಿ ರೀ?
ಅದಕ್ಕೆ ಜೀರೋ ಜನರಲ್ ಬಾಡಿ
ಅಲ್ಲ, ಜನರಲ್ ಬಾಡಿ ಮೀಟಿಂಗ್ ನಾವು
ಹಾಂ,
ಆದಾಗ ನಾವೆಲ್ಲರೂ ಬಂದಿದ್ವಿ.
ಊಟ ಮಾಡಿದ್ವಿ.
ಇಲ್ಲ, ಅದಕ್ಕೆ ಏನಲ್ಲ ರೀ, ಅದನ್ನ ಡೈರಿಯಿಂದ
ಆ ಕಾಸ್ಟ್ ಬೇರೆದವ್ರು ಬೇರೆ ಮಾಡ್ಯಾರ.
ಅಲ್ಲ ಸರ್, ನಿಮ್ಮಲ್ಲಿ 25 ರೂಪಾಯಿ ಊಟ ಕೊಡ್ತಾರೆ ನಿಮ್ಮ ಡೈರಿಯಲ್ಲಿ.
ಇಲ್ಲ ಡೈರಿಯಿಂದ. ಹ್ಞೂ, ಡೈರಿ ಒಳಗೆ ಒಟ್ಟು ಅದನ್ನ ಖರ್ಚು ಜೀರೋ ಮಾಡಿ ಮಾಡಿದ್ವು ನಾವ್ರಿ.
ಡೈರಿನೇ ಖರ್ಚು.
ಡೈರಿ ಖರ್ಚು ತೋರಿಸಿಲ್ಲ ನಾವ್ರಿ.
ಅಲ್ಲಿ ಏನ್ ದಾನಿಗಳಿಂದ ಏನಾದ್ರು ಕಾಣಿಕೆ ಕೊಡ್ತಾರ?
ಯಾವುದಕ್ಕೆ ಯಾರು ಕೊಡ್ತಾರೆ ಕಾಣಿಕೆ ರೀ? ಯಾರು ಕೊಡ್ತಾರೆ ಈಗಿನ ಕಾಲದಾಗ ಕಾಣಿಕೆ?
ಆಮೇಲೆ
ಈಗ 13 ಕೋಟಿ.
ಈ ಅಮೂಲ್ ಮತ್ತು
ಅಲ್ಲ, ಮತ್ತೆ ನೀವೇ ಕೇಳ್ತೀರ.
ಈಗ ಒಂದೇ ನಿಮಿಷ ಹಾಸ್ಟೆಲ್ದಟ್ ಹೇಳ್ಬಿಡ್ತೇನೆ ರೀ.
ನಂದಿನಿ
ತಾವು ಹಾಸ್ಟೆಲ್ ವಿಚಾರ ಐತ್ರಿ. ಈಗ ಸುಮಾರು ಬೆಳಗಾವಿ ಹಾಲು ಒಕ್ಕೂಟ KMF ಕೂಡಿ 5 ಕೋಟಿ ಖರ್ಚಲ್ಲಿ 100 ಮಕ್ಕಳಿಗೆ ಇರುವಂಗೆ ಹಾಸ್ಟೆಲ್ ಮಾಡಿದ್ವಿ ರೀ. ಸೊ ನಾವೊಂದು ಅಪ್ಲಿಕೇಶನ್ ಕಾಲ್ ಮಾಡಿದ್ವಿ, ಯಾರು ರೈತರ ಮಕ್ಕಳು ಹಾಲು ಹಾಕೋರು ಅದಿರಿ, ಅವ್ರು ಬೆಳಗಾವಿಗೆ ಯಾರು ಎಜುಕೇಷನ್ ಬರ್ರಿ, ಎಲ್ಲ ಅಪ್ಲಿಕೇಶನ್ ಹಾಕ. ಇಡೀ 100ಕ್ಕೆ 3 ಅಪ್ಲಿಕೇಶನ್ ಬಂದವು ರೀ. 100 ಬಂದವು. ಎಷ್ಟು ಕಾಲ್ ಮಾಡ್ರಿ ಯಾರೂ ಬರ್ದಿಲ್ಲ. ಅದಕ್ಕೆ ಅದನ್ನು ಸಮಾಜ ಕಲ್ಯಾಣ ಇಲಾಖೆ ಜೊತೆ ಮಾತಾಡಿ ಅವ್ರಿಗೆ 3 ಲಕ್ಷ ರೂಪಾಯಿ ಕೊಟ್ಟು ನೀವು ಬಾಡಿಗೆ ಕೊಟ್ಟು ಅವ್ರಿಗೆ ನಡ್ಸಕ್ಕೆ ಹಚ್ಚಿದ್ದೇನೆ ಈಗ. ಅಂದ್ರೆ ದುಡ್ಡು ಬರತೈತೆ ಹೆಂಗಾರ ಮತ್ತು ನಡ್ದೈತಿ, ಸಮಾಜ ಕಲ್ಯಾಣ ಕೊಟ್ಟು ರೈತರೇ ನಾವು ಎಷ್ಟು ರಿಕ್ವೆಸ್ಟ್ ಮಾಡಿ ಬರ್ದಿಲ್ಲ ರೀ.
ಯೂಸ್ ಆಗ್ಲಿ.
ಅದಕ್ಕೆ ಮತ್ತೆ ಇನ್ನು ಬಿಟ್ಟರೆ ಹಾಳಾಗಿ ಹೋಗ್ತೈತ್ರಿ. ಅದಕ್ಕೆ ಸಮಾಜ ಕಲ್ಯಾಣದವ್ರು ತಗೋರಿ, ನಾವು ಯಾವಾಗ ಬ್ಯಾಡ ಅಂತ ಬಿಡಕ್ರಿ ಅಂತೇಳಿ. ಮತ್ತು ಈಗ ತಿಂಗಳ 3 ಲಕ್ಷ ಬಂದು ನನಗೇನು ಲಾಸ್ ಐತೆ, ಅದಕ್ಕೆ ಮಾಡತ್ತೇನೆ ರೀ.
ಸರ್, ಈ ಅಮೂಲ್ ಮತ್ತು ನಂದಿನಿ ನಡಕ್ಕೆ ಪೈಪೋಟಿ ಐತಿ. ಆ ನಿಟ್ಟಿನಲ್ಲಿ ಆ ಪ್ರಾಡಕ್ಟ್ ಅಮೂಲ್ದಲ್ಲಿ ಬೇರೆ ಬೇರೆ ಪ್ರಾಡಕ್ಟ್ ಇರ್ತಾವ, ಆ ತರ ನಂದಿನಿ ಪ್ರಾಡಕ್ಟ್ಗಳು ಯಾವಾಗ ಜಾಸ್ತಿ ಬರ್ತಾವ ಅಂತ ಹೇಳಿ.
ಹ್ಞೂ,
ಸರ್, ಈಗ ನೀವು ಚೇರ್ಮನ್ ಆದ್ಮೇಲೆ you have introduce many milk based products.
ಅಲ್ಲಲ್ಲ, ಒಂದು ಆನ್ಸರ್ ಬರ್ಲಿ ಇಲ್ಲ.
ಒಂದೇ ನಿಮಿಷ ಹೇಳ್ರಿ.
ನೀವು ಚೇರ್ಮನ್ ಆದ್ಮೇಲೆ ಸಾಕಷ್ಟು ಮಿಲ್ಕ್ ಬೇಸ್ಡ್ ಪ್ರಾಡಕ್ಟ್ಸ್ ಇಂಟ್ರೊಡ್ಯೂಸ್ ಮಾಡಿ, ಅದ್ರ ರೆಸ್ಪಾನ್ಸ್ ಹೆಂಗಿದೆ ಅಂತ?
ಈಗ ನೋಡ್ರಿ, ನಾವು ತಾವೆಲ್ಲ ನಂದಿನಿ ಪ್ರಾಡಕ್ಟ್ ಅನ್ನೋದ್ರಿ 100 ಮ್ಯಾಗ ಅದಾವ್ರಿ. ಆದ್ರೆ ಜಾಸ್ತಿ ಸಿಗು ಬೆಂಗಳೂರು ಕನರೆ. ಈಗ ನಮ್ಮಲ್ಲಿ ಫೇಮಸ್ ಕುಂದಾರಿ ಬೆಳಗಾವಿಗೆ ಮಾಡ್ತಾರೆ, ಪೇಡ ಇಲ್ಲಿ ಮಾಡ್ತಾರೆ, ಪನ್ನೀರ್ ಮಾಡ್ತಾರೆ. ಸೊ ಇಂಥ ಒಂದು 10 ಐಟಮು ಇಲ್ಲಿ ಆಗ್ತಾವ್ರೆ. ಮೇಜರ್ ಆಗೋದು ನಂದಿನಿ ಅಂದ್ರೆ ಬೆಂಗಳೂರಾಗ ಆಗ್ತೈತೆ, ಜಾಸ್ತಿ ಸೇಲ್ ಅಲ್ಲೇ ಆಗ್ತಾವೆ. ಅದಕ್ಕೆ ನಾವು ನೀವು ಹೇಳ್ದಂಗೆ ನಮ್ದು ಎಲ್ಲ ಆಗ್ಬೇಕಂದ್ರೆ ನಾವು ಮೆಗಾ ಡೈರಿಗೆ ಹೋಗ್ಬೇಕ್ರೆ. ಅವಾಗ ನಂದೇ ಪ್ಲ್ಯಾಂಟ್ ಹಾಕೊಂಡ್ಬಿಟ್ಟು ಈಗೂ ಮಾಡ್ತಾರೆ. ಇನ್ನೂ ಬೆಸ್ಟ್ ಪ್ರಾಡಕ್ಟ್ ನಾ ಮಾಡ್ದೆ ಅಂದ್ರೆ ಒಂದು 20-30 ಬೈ ಪ್ರಾಡಕ್ಟ್ ನಾ ಮಾಡಿದೆ ಅಂದ್ರೆ ನನಗೆ ಇನ್ನೂ ಹೆಚ್ಚು ಲಾಭ. ನನಗೆ ಹಾಲು ಮಾರಿ ಕಿಂತ ಲಾಭ ಬೈ ಪ್ರಾಡಕ್ಟ್ದಾಗ ಜಾಸ್ತಿ ಬರ್ತೈತೆ. ಆದ್ರೆ ಮುಂದಿನ ದಿನ ಮಾಡ್ತೀವಿ. ಸೊ ನೀವು ನಂದಿನಿ
ಅಲ್ಲ, ಅಮೂಲ್ ಮತ್ತು ನಂದಿನಿ ನಡಕ್ಕೆ ಭಾಳ ಪೈಪೋಟಿ ಹಿಡಿದಿದೆ. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಾಡಕ್ಟ್ ಕಡಿಮೆ ಇದಾವ, ಅವ್ರ ಪ್ರಾಡಕ್ಟ್ ಜಾಸ್ತಿ ಇದಾವ.
ಈಗ ಅಮೂಲ್ ಭಾಳ ಸ್ಟ್ರಾಂಗ್ ಐತೆ ಆ ಥರ ಹಿಂದು ಏನ್ರಿ.
ಅದನ್ನ ಅಲ್ಲಲ್ಲ ಸರ್, ನಾವು ನಿಮ್ಮ ಪರವಾಗಿ ಕೇಳ್ತಾ ಇದೀವಿ.
ಹ್ಞೂ,
ಅದನ್ನ ಜಾಸ್ತಿ ಮಾಡಿದ್ರೆ ರೈತರಿಗೂ ಅನುಕೂಲ ಆಗತ್ತೆ ಮತ್ತು ನಿಮ್ಮ ಸಂಸ್ಥೆಗೂ ಅನುಕೂಲ ಆಗತ್ತಲ್ಲ, ಆ ನಿಟ್ಟಿನಲ್ಲಿ ಯಾವಾಗ ಪ್ರಯತ್ನ ಮಾಡ್ತೀರಿ ಅಂತ ಕೇಳ್ತಾ ಇರೋದು.
ಅಮೂಲ್ ಹಿಂದೂ ನರೇಂದ್ರ ಮೋದಿ ಅಮಿತ್ ಶಾ ಅದಾರ. ಇಲ್ಲಿ ನಮ್ಮ ಹಿಂದೆ ಯಾರು ಅದಾರ ರೀ?
ಅಲ್ಲ, ಬಾಲಚಂದ್ರ ಸಾವ್ಕಾರ ಸರ್.
ಅಲ್ಲ ಇಲ್ಲ ಅಲ್ಲ.
ಸರ್, ಈಗ 400 ಕೋಟಿ
ಹ್ಞೂ, ಹ್ಞೂ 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 ಅವರೆಲ್ಲ ನಿಂತು ಮಾಡ್ತಾರೆ.
ರೂಪಾಯಿ ಸರ್,
ಇಲ್ಲಿ ನಮ್ಮಲ್ಲೆಲ್ಲ ಎಷ್ಟು ಪೊಲಿಟಿಕಲ್ ಎಲ್ಲ ಮಾಡ್ತಾರೆ ನಿಮ್ಗೆ ಗೊತ್ತೈತೆ.
400 ಕೋಟಿ ರೂಪಾಯಿ ನೀವು ಟರ್ನ್ ಓವರ್ ಜಾಸ್ತಿ ಮಾಡ್ಕೊಡ್ರಿ ಅಂತ ಹೇಳಿದ್ರಿ. ಯಾವ ತರ ಪ್ಲಾನ್?
400 ಅಲ್ರಿ, 80 ಕೋಟಿ ರೀ. 320 10 ಇದ್ದದ ಟೋಟಲ್ 400ಕ್ಕೆ ಬಂತ್ರಿ. ಅಂದ್ರೆ ಒಂದು 90 ಕೋಟಿ ಟರ್ನ್ ಓವರ್ ಹೋದ ವರ್ಷಕ್ಕಿಂತ ಜಾಸ್ತಿ ಆತರ.
ಮತ್ತೆ ನೀವು ಅದನ್ನೇ ಸ್ಟೋರ್ ಮಾಡಿದ್ರಿ, ಎಲ್ಲೆಲ್ಲೋ ಹೋಗಿ ಬೇರೆ ಬೇರೆ ಕಡೆ ಹೋಗಿ ಎಲ್ಲ ನೋಡ್ಕೊಂಡ್ ಬಂದಿದ್ರಿ ಈ ವಿಚಾರದಲ್ಲಿ.
ನೋಡ್ಕೊಂಡಿಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ನಮ್ಮ ಡೈರೆಕ್ಟ್ಗಳು ಭಾಳ ಏನು ಅನುಭವ ಇರ್ತೈತ್ರಿ. ಇಲ್ಲಿ ಕುಂತ ನೋಡ್ಬೋದು ನಾವು ಈಗೆಲ್ಲ ರೀ. ಎಲ್ಲಿ ಹೋಗ್ಬೇಕಂದ್ರೆ ನೀವು ಗೂಗಲ್ ಯೂಟ್ಯೂಬ್ ಹೊಡೆದ್ರೆ ನಿಮ್ಗೆ ಇನ್ಫಾರ್ಮೇಷನ್ 5 ನಿಮಿಷ ಬರ್ತೈತ್ರಿ. ಅಂದ್ರೆ ಎಲ್ಲರಿಗೂ ಐಡಿಯಾ ಇರ್ತೈತಿ ಏನು ಮಾಡ್ಬೇಕಂತೇಳಿ. ಅದಕ್ಕೆ ಅದನ್ನೆಲ್ಲ ನೋಡ್ಕೊಂಡನ ಮಾಡಾಕತ್ತವ್ರಿ. ಈಗ ತಾವಟ್ ಕೇಳ್ಬಿಡ್ರಲ್ಲ ರೀ.
ಮಾರ್ಕೆಟ್ ಕವರೇಜ್ ಎಷ್ಟು ಸರ್? ಟೋಟಲ್ ಮಾರ್ಕೆಟ್ ಕ್ಯಾಪ್ಚರ್
ಮಾರ್ಕೆಟ್ ರೀ ಒಂದು ಬೆಳಗಾವಿ ಡಿಸ್ಟಿಕ್ ಐತ್ರಿ ಫುಲ್ ರೀ. ಆಮೇಲೆ ಗೋವಾ ನಮಗೆ ಕೊಟ್ಟಾರೆ, ಗೋವಾ ಸ್ಟೇಟ್ ರೀ. ಆಮೇಲೆ ಪುನಾ ಸಿಟಿ ಕೊಟ್ಟಾರೆ, ಪುನಾ ಸಿಟಿ. ಆಮ್ಯಾಗ ಎಮ್ಮಿ ಹಾಲು ಈಗ ಮುಂಬೈಗೆ ಲಾಂಚ್ ಮಾಡಿದ್ರಿ, ಬರೀ 5,000 ಲೀಟ್ರ್ ಮಾರತೈತ್ರಿ. ಅದು ಕ್ವಾಲಿಟಿ ಇಶ್ಯೂ ಆಗೈತ್ರಿ. ಅವರು 6 ಪಾಯಿಂಟ್ ಅಂದ್ರೆ 6.5 ಬೇಕನ್ನತ್ತಾರ ಅವ್ರು. ಅಂದ್ರೆ ನಿಮ್ದು ಕಡಿಮೆ ಐತದ. ನಾನು ಅಕಸ್ಮಾತ್ ಕರೆಕ್ಟಾಗಿ ಕ್ವಾಲಿಟಿ ಮೇಂಟೈನ್ ಮಾಡಿ ಅಂದ್ರೆ ಮುಂಬೈ ಮಾರ್ಕೆಟ್ಗೆ ಏನಾರ ಹಾಲು ನಂದು ಎಮ್ಮಿ ಕರೆಕ್ಟ್ ಸೆಟ್ ಆತಂದ್ರೆ ದಿವಸ 50,000 ಲೀಟ್ರ್ ಏನಾರ ಅಲ್ಲಿ ಮಾರಾಕತ್ರ ರೀ, ಭಾಳ ಲಾಭ ಬರ್ತೈತೆ. ಹಂಗೆ ಮಾರ್ಜಿನ್ ಭಾಳ ಇರ್ತೈತೆ ಅದ್ರಿ. ಸೊ ಅಲ್ಲೊಂದು ಮಾರ್ಕೆಟ್ ಕರೆಕ್ಟಾಗಿ ಕ್ಯಾಪ್ಚರ್ ಮಾಡಕ್ಕೆ ಟ್ರೈ ಮಾಡತ್ತಾನ ಮುಂಬೈ ಎಮ್ಮಿ ಹಾಲಿಗೆ. ಯಾಕಂದ್ರೆ ಆಕಳ ಹಾಲು ತುಮಕೂರು ಡೈರಿ ಅವ್ರು ಮಾರ್ತಾರೆ ಈಗ ಮುಂಬೈದಾಗ.
ಪ್ರೈವೇಟ್ ಕಂಪೇರ್ ಮಾಡಿದ್ರೆ ಎಷ್ಟು ಪರ್ಸೆಂಟೇಜ್?
ಪ್ರೈವೇಟ್ಗಿಂತ ನಾವೇ ಜಾಸ್ತಿ ಅದ್ರ. ಪ್ರೈವೇಟ್ದವ್ರು ಸ್ವಲ್ಪ ಸ್ವಲ್ಪ ಅವ್ರ ಪ್ರಚಾರ ಭಾಳ. ಈಗ ನೋಡಿ ಉದಾಹರಣೆ, ನಾ ಡೈಲಿ 2 ಲಕ್ಷ ಲೀಟ್ರ್, 2,10,000 ಲೀಟ್ರ್ ಹಾಲು ಕಲೆಕ್ಟ್ ಮಾಡ್ಕೋತಾನೆ ರೀ. ಪ್ರೈವೇಟ್ದಾಗ ಬಾರ 30-40 ಲಕ್ಷ ಕಲೆಕ್ಟ್ ಮಾಡ್ಕೋತಾನೆ ರೀ. ಅವ್ನು ಸುಮ್ಮ ಹೈ ಕ್ವಾಲಿಟಿ ಪ್ರಚಾರ ಮಾಡ್ಕೇಶ್ ಅವರೆಲ್ಲ ಮಾಡ್ಕೋತಾರೆ. ಯಾವಾಗಲೂ ರೈತರ ಗೌರ್ಮೆಂಟ್ ಸಂಸ್ಥೆ, ಸಹಕಾರ ಸಂಸ್ಥೆ ನಂದಿನಿ ಮ್ಯಾಗ ಭರೋಸೆ ಇರ್ತೈತ್ರಿ. ಅದ್ರ ತಕ್ಕಂಗೆ ನಾವು ನಡ್ಕೊಂಡ್ರೆ ರೀ ಈ ಪ್ರೈವೇಟ್ ಈಗ ಉದಾಹರಣೆ ಬೆಳಗಾವ್ದಾಗ ಹೈಯೆಸ್ಟ್ ಹಾಲು ಐತ್ರಿ. ಅಂದ್ರೆ ಹೈಯೆಸ್ಟ್ ಅಂದ್ರೆ ನನ್ನ ಅಂದಾಜು ಒಂದು 10 ಲಕ್ಷ ಲೀಟ್ರ್ ಹಾಲು ಇರ್ಬೋದು ರೀ. ಆದ್ರೆ ಜಾಸ್ತಿ ಏನಾಗ್ತದೆ ರೀ, 2,10,000 ಇಲ್ಲಿ ಬಂದ್ರೆ ಮನೆ ಬಳಕೆಗೆ 1 ಲಕ್ಷ ಆತಂದ್ರೆ ಉಳಿದದ್ದು 6ರಿಂದ 7 ಲಕ್ಷ ಮಹಾರಾಷ್ಟ್ರ ಅಲ್ಲಿ ಪ್ರೈವೇಟ್ಗೆ ಹೋಗ್ತೈತೆ. ಆದ್ರೆ ಅದನ್ನು ಬರುವಂಗೆ ನಾವು ಈ ಕಡೆ ಡೈವರ್ಟ್ ಮಾಡಿದ್ರೆ ನಮ್ಮ ಡೈರಿ ಎಲ್ಲಿಗೂ ಹೋಗ್ತೈತೆ ರೀ.
ಇನ್ನೊಂದು
ಹಾಂ, ಒಂದೇ ನಿಮಿಷ.
ಸರಿಗ
ಹ್ಞೂ,
ಬಹಳಷ್ಟು ಉಳಿತಾಯ ಮಾಡಿದ್ವಿ ಅಂತ ಹೇಳಿದ್ರೆ ಹಿಂದಿನ ಅಧ್ಯಕ್ಷರು ಬಹಳ ಖರ್ಚು ಮಾಡಿದ್ರು ಅಂತ ಆಯ್ತು.
ಇಲ್ಲ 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 ರೀ, ಅವ್ರು ಖರ್ಚು ಮಾಡ್ತಾರಂತ ನಾ ಹಂಗಂದಿಲ್ಲ ರೀ. ಉಳಿತಾಯ ರೀ ಅಂದ್ರೆ ಖರ್ಚು ಮಾಡ ಈಗ ನೋಡಿ ನಾವು ಸರಿಯಾಗಿ ಸಂಸ್ಥೆಗಳನ್ನ ಜವಾಬ್ದಾರಿಯಿಂದ ನೋಡ್ದಿಲ್ಲ ಅಂದ್ರೆ ಸೊ ನೋಡ್ರಿ ಈಗಿನ ನಮ್ಮ ದೇಶ ಎಲ್ಲ ಅಥವಾ ವ್ಯವಸ್ಥೆ ಹೆಂಗೈತ್ರಿ ಈಗೆಲ್ಲ ರೀ. ಸಹಕಾರಿ ಸಂಸ್ಥೆ, ನೀವೊಂದು ಸಹಕಾರಿ ಸಂಸ್ಥೆ ನಡ್ಸೋದು ಹೆಂಗಿರ್ತೈತಿ, ಪ್ರೈವೇಟ್ದವ ಹೆಂಗೆ ನಡ್ಸ್ತಾನೆ ರೀ. ಪ್ರೈವೇಟ್ದವು ಒಂದು ಸಂಸ್ಥೆ ಇಷ್ಟೇ ಇತ್ತಂದ್ರೆ ಒಂದು 100 ಮಂದಿ ಮ್ಯಾಗ ನಡ್ಸ್ತಾನೆ, ನಾವು 300-400 ಮಂದಿನ ಹಾಕಿ ನಡೆಸ್ತೀವಿ ರೀ. ಒಂದಂದ್ರೆ ಖರ್ಚು ವೆಚ್ಚಿಗೆ ಬರ್ತೈತೆ. ಆಮೇಲೆ ಅವರು ಭಾಳ ಕರೆಕ್ಟಾಗಿ ಟೈಮ್ ಟು ಟೈಮ್ ನಡೆಸ್ತಾರೆ. ನಮ್ಮಲ್ಲಿ ಕೋಆಪ್ರೇಟಿವ್ ಪೊಲಿಟಿಕಲ್ ಇನ್ಫ್ಲೂಯೆನ್ಸ್ ಐತಿ, ಮತ್ತೊಂದು ಇರ್ತೈತಿ. ಅದಕ್ಕೆ ಹಿಂದಿನ ಅಧ್ಯಕ್ಷ ಜಾಸ್ತಿ ಖರ್ಚು ಮಾಡ್ತಾರಂತ ನಾ ಹೇಳಿದಿಲ್ಲ ರೀ. ನಮಗೂ ಇಚ್ಛಾಶಕ್ತಿ ಇದೆ, ಈ ಸಂಸ್ಥೆ ನಾನು ಭಾಳ ಚಲೋ ಆಗಿ ಬೆಳೆಸ್ಬೇಕು, ಉಳಿಸ್ಬೇಕು, ಇನ್ನೂ ಎತ್ತರಕ್ಕೆ ಒಯ್ಬೇಕಿದನು, ಇದರಿಂದ ಇನ್ನೂ ಅನುಕೂಲ ಆಗ್ಬೇಕಾದ್ರೆ ಕೆಲವೊಂದು ಇಚ್ಛಾಶಕ್ತಿಯಿಂದ ಈಗ ನಾವು ಏನಂದ್ರೆ ಜನರಲ್ ಬಾಡಿಗೆ ಈಗ ಜೀರೋ ಖರ್ಚು ಮಾಡಿ ನಾನು ಈಗ ನಾನು ಇಲ್ಲೆಲ್ಲ ಹೇಳೋಕ್ಕಾಗಲ್ಲ ನಿಮ್ಗೆ, ಆಮೇಲೆ ಆಫ್ the record ಹೇಳ್ಬೋದು ನಾನು ಹೆಂಗೆ ಖರ್ಚು ಕಡಿಮೆ ಮಾಡಂತ ಹೇಳಿ. ಹಾಂ,
ಹೊಸ ಪ್ಲಾನ್ ಏನಾದ್ರು ಇದೆಯಾ?
ಈಗ ಮಾರ್ಕೆಟಿಂಗ್
ಹೊಸ ಪ್ಲ್ಯಾನ್ ಮೆಗಾ ಡೈರಿಗೆ ರೀ. ಮೆಗಾ ಡೈರಿ ನಾವು ಹೋದೋ ಅಂದ್ರೆ ರೀ, ನಾ ಎಲ್ಲ ಹೊಸ ಮಷಿನರಿ.
ಅಂದ್ರೆ ಇಡೀ ರಾಜ್ಯಕ್ಕೆ.
ಹೌದು, ಅದಕ್ಕೆ ನನಗೆ 50 ಎಕರೆ ಲ್ಯಾಂಡ್ ಬೇಕ್ರೆ. 50 ಎಕರೆ ನಾನು ಸ್ವಂತ ಖರೀದಿ ಮಾಡೋಕ್ಕಾಗಲ್ಲ, ಗೌರ್ಮೆಂಟ್ಗೆ ಕೇಳ್ಬೇಕು. ಗೌರ್ಮೆಂಟ್ ಅಂದ್ರೆ ಅದಕ್ಕೆ ನೀರಿದ್ದಲ್ಲಿ ಮಾಡ್ಬೇಕಾದ್ರೆ ಸ್ವಲ್ಪ ಕಂಟಿನ್ಯೂ ನೀರು ಇರ್ಬೇಕು ರೀ. ಹೀಗೆಲ್ಲ ಮಾಡ್ತೀವಿ. ಮೆಗಾ ಡೈರಿಗೆ 300 ಕೋಟಿ ಬೇಕು ಅದಕ್ಕೆ ರೀ. 300 ಕೋಟಿ ಇನ್ವೆಸ್ಟ್ ಮಾಡ್ಬೇಕು, ಲ್ಯಾಂಡ್ ಹಾಕ್ಬೇಕು. ಮಾಡಿದಾಗ ಒಂದು ಸಲ ಸಂಸ್ಥೆ ಎದ್ದು ನಿಂತಂದ್ರೆ ರೀ, ಸೊ ಅದನ್ನ ಯಾರೂ ಕೈ ಇಡೋಕ್ಕಾಗೋದಿಲ್ಲ ರೀ.
ಸರ್
ನೋಡತ್ತವ್ರಿ, ಈ ಕಡೆ ಹೈವೇಗೆ ಹಚ್ಚಿ ನೋಡತ್ತವ್ರಿ. ಈ ಕಡೆ ಬೆಳಗಾವಿಂದ ಹೊರಗಡೆ ಈ ಕಡೆ ಹೈವೇ ಐತಲ್ಲ ರೀ, ಸಂಕೇಶ್ವರ ಕಡೆ ಹೈವೇ ರೀ, ಅಲ್ಲಿ ನೋಡತ್ತವ್ರಿ.
ಸರ್, CM ಅವ್ರ ಮೀಟಿಂಗ್ ಅಲ್ಲಿ ಎಲ್ಲ ನೀವಂತಲ್ಲ, ಎಲ್ಲರಿಗೂ 2.5% ಆಡಳಿತಾತ್ಮಕ ವೆಚ್ಚ ಕಡಿಮೆ ಮಾಡ್ಬೇಕಂತ ಒಂದು ಟಾರ್ಗೆಟ್ ಕೊಟ್ಟರು.
ಹಾಂ, 2ಕ್ಕೆ ನಿಲ್ಲಿಸ್ಬೇಕಂತಾರ್ರಿ ಅವರು.
ಅದು ಎಲ್ಲಿಗೆ ಬಂದು
2ಕ್ಕೆ ನಿಲ್ಲಿಸ್ಬೇಕು. 2 ಯಾಕಂದ್ರೆ ಈಗ ಉತ್ತರ ಅವ್ರಂದ್ರೆ ಎಲ್ಲರಿಗೂ ಕೆಲವು ಮಂದಿ ಯಾರೋ ಮಂಡ್ಯದವ್ರಿಗೆಲ್ಲ ಬೈದರು ನಿಮ್ದೆಲ್ಲ. ಈಗ ನಮ್ಮದು ಕೇರಿ, ನಂದು 3.6 ಐತೆ ಏನಾರ. ಸೊ ಈಗ ಹಾಸನದವ್ರದ್ದು 2ಕ್ಕೆ ಇದೆ. ಅದೆಲ್ಲ ಯಾಕೆ ನೀವು ಮಾಡೋದಿಲ್ಲ ಅಂತೇಳಿ ಅವ್ರು ಅಂತಿರ್ತಾರೆ ಹಗಲೆಲ್ಲಾರ. ಆಮೇಲೆ ನಾವು ಹೇಳಿದ್ರು, ಯಾಕಂದ್ರೆ ಈಗ ಎಂಪ್ಲಾಯ್ಮೆಂಟ್ ಸಿಕ್ಕಾಪಟ್ಟೆ ಗುತ್ತಿಗೆ ಆಧಾರ ಮ್ಯಾಗ ಹಾಕ್ತಾರೋ ಮತ್ತೊಂದು ಹಾಕ್ತಾರೋ, ಹೀಗೆಲ್ಲ ಹಾಕಿ ಸರ್ ಅದ್ರ ಲಿಮಿಟ್ ದಾಟಾಕತೈತಿ. ನೀವು ಹೇಳ್ದಂಗೆ ಆಗಲಿಲ್ಲ, ನೀವು ಅಷ್ಟಕ್ಕೆ ನಿಲ್ಸಬೇಕಂತ ಹೇಳಿ ಈ ಥರ ಎಲ್ಲ
100 ಡೇಸ್ ಏನೋ ಡೆಡ್ ಲೈನ್ ಕೊಟ್ರಲ್ಲ, ಅದೇ ಎಲ್ಲಿ ತನಕ ಬಂತು ನಿಮ್ಮಲ್ಲಿ?
ಕೊಟ್ಟಾರ್ರಿ. ಅಲ್ಲಿ ಹೇಳಿದಾರೆ ಕರೆ ಉಳ್ದವ್ರೆಲ್ಲ ರಿಕ್ವೆಸ್ಟ್ ಮಾಡಿ ಸರ್ 100 ಡೇದಾಗ ಆಗೋದಿಲ್ಲ, ಸ್ವಲ್ಪ ಜಾಸ್ತಿ ಟೈಮ್ ಕೊಡ್ರಿ, ನಾವು ಖರ್ಚು ವೆಚ್ಚ ಕಡಿಮೆ ಮಾಡಿ ಅದಕ್ಕೆ ಮ್ಯಾಚ್ ಮಾಡಕ್ಕೆ ಮಾಡ್ತು ಅಂತಾರೆ.
ಯಾಕಂದ್ರೆ ಸರ್, ನೀವು ಒಪ್ತಾರ ಬಿಡ್ತೀರ, ಖಾಸಗಿ ಸಂಸ್ಥೆಗಳಿಗೂ ನಿಮಗಿರೋ ವ್ಯತ್ಯಾಸ ಅಂದ್ರೆ ಇದೆ, ಆಡಳಿತಾತ್ಮಕ ವೆಚ್ಚ ಬೇರೆ ಅದಕ್ಕ ನಿಮ್ಮಲ್ಲಿ ಏನಾರು ಒಂದು ಡೆಡ್ ಲೈನ್ ನೀವು 6 ತಿಂಗಳ ಏನಾರು ಇಟ್ಕೊಂಡಿದ್ದೀರಾ
ಅದೇ ಮೇನ್ ಇದ್ದಾರೆ. ಅಂದ್ರೆ ನಾವು ಅದು 6 ತಿಂಗಳು ತಿಂಗಳ ಮಾಡ್ಕೊಂಡು ಕಡೆಗೆ 1 ಇಯರ್ ಮಾಡ್ತಂದ್ರೆ ನೀವು ಹೇಳ್ದಂಗೆ ರೀ, ಅವ್ನ ಪಗಾರ ಎಲ್ಲ ಕೂಡಿ 25 ಲಕ್ಷ ಆಗ್ತದೆ, ನಮ್ದು 75 ಲಕ್ಷ ಆಗ್ತೈತ್ರಿ. ಅಂದ್ರೆ ಹಿಂಗೆ ವ್ಯತ್ಯಾಸಗಳಾಗಿ ಖರ್ಚು ವೆಚ್ಚ ಅದು ಲಿಮಿಟ್ ದಾಟಿ ಬಿಡ್ತೈತ್ರಿ. CM ಅವ್ರು ಹೇಳಿದಾರೆ, ಟ್ರೈ ಮಾಡ್ತಾರೆ.
ಪ್ರತಿ ಸಲ ಅಂದ್ರೆ ಒಂದ್ 25-30 ವರ್ಷದಿಂದ KMF cover ಮಾಡ್ತಾ ಇದ್ದೇವೆ ನಾವು. ಪ್ರತಿ ಸಲ ನಿಮ್ಮ ಅಧಿಕಾರಿಗಳು ಏನ್ ಮಾತಾಡ್ತಾರೆ ಅಂದ್ರೆ ಪ್ರೈವೇಟ್ನವರು ಅಡಲ್ಟ್ರೇಷನ್ ಮಾಡ್ತಾರೆ ಮತ್ತು ಜಾಹೀರಾತ್ ಮಾಡ್ತಾರೆ ಅಂತ ಹೇಳ್ತಾರೆ. ಅವ್ರು ತಮ್ಮ ಬೆನ್ನು ತಾವು ನೋಡ್ಕೊಳ್ಳೋದಿಲ್ಲ, ಅವರು ಅವರ ಆಡಳಿತಾತ್ಮಕ ವೆಚ್ಚ ಕಡಿಮೆ
ಇಲ್ಲಿ ಇಲ್ಲೆಲ್ಲ ಅದಾರ, ಇಲ್ಲೇ ಅದಾರ ಹೇಳ್ಬಿಡ್ಲಾರ ಅವ್ರಿಗೆ.
ನಮಗ ಅವ್ರ ಸಂಬಂಧ ಇಲ್ಲ ಸರ್, ನಮ್ಗೆ ನೀವೇ ಸಂಬಂಧ.
ಅದು ಹ್ಞೂ ರೀ.
ಅದಕ್ಕೆ ನಿಮ್ಮ ನೇತೃತ್ವದಲ್ಲಿ ನಿಮಗಂತೂ ಬೇರೆ ಏನು ಆಸೆ ಇಲ್ಲ, ಆ ಡೆಡ್ ಲೈನ್ ನೀವು ಬೆಳಗಾವಿ ಜಿಲ್ಲೆ ಮೊದಲನೇ ಜಿಲ್ಲೆ ಆಗ್ತದ.
ನಾವು ಕವರ್ ಡೆಫಿನೆಟ್ ಆಗಿ ಉತ್ತರ ಕರ್ನಾಟಕ ರೀ ಕವರ್ ಮಾಡ್ಕೋತೀವಿ ರೀ.
ನಂದಿನಿ ಡಿಮಾಂಡ್ ಎಲ್ಲ ಕಡೆ ಐತೆ, ಮಾರ್ಕೆಟಿಂಗು ಔಟ್ಲೆಟ್ ಡಿಮಾಂಡ್ ಇದೆ, ಎಲ್ಲ ಕಡೆ ಔಟ್ಲೆಟ್ ಹೆಚ್ಚಾಗ್ಬೇಕು. ನಂದಿನಿ ಹಾಲು ಬೇಕಂತಾರು ಅಲ್ಲಿ ಔಟ್ಲೆಟೇ ಇಲ್ಲ, ಎಲ್ಲಿ ಹೋಗ್ತೀವಿ ದೂರ ಆಗ್ತದೆ.
ಏ ಎಲ್ಲ ಕಡೆ ಅದಾವ್ರಲ್ಲ ರೀ.
ಇಲ್ಲಿ ಎಲ್ಲ ಬೆಳಗಾವಿ ಸಿಟಿಯಾಗ ಭಾಳ ಕಡಿಮೆ.
ಸರ್, ನಿಮ್ಮ ಎಲ್ಲ ಕಡೆ ಇದಾವ ಸರ್ ಪ್ರಾಡಕ್ಟ್, ಬೇರೆ ಬೇರೆ ಕಂಪ್ನಿ ಎಲ್ಲ ಸೇಲ್ ಆಗ್ತಾವೆ ಸರ್.
ಅವರು ನಂದಿನಿ ಪಾರ್ಲರ್ ಇರ್ತೈತಿ, ಬೇರೆನೇ ಹಾಲು ಮಾಡ್ತಾರ ಅವ್ರು.
ಅವ್ರೇ
ಸರ್, ಉಜ್ವಲ್ ನಗರ ಆಗಿಲ್ಲ ಸರ್, ಉಜ್ವಲ್ ನಗರ ಆಗಿಲ್ಲ.
ಈಗ ನೀನ ತೊಗೊಂಡ್ಬಿಡಪ್ಪ, ತಗೊಂಡ್ ನೀನ ಮಾಡಿ ಸ್ಟಾರ್ಟ್ ಮಾಡಿಬಿಡ ಅದನ್ನು.
ಈಗ ನೀವು ಸರ್ಕಾರ ಉಳಿದ ಡೈರೆಕ್ಟರ್ಗಳು ಕಿರಿಕಿರಿ ಮಾಡಿಲ್ಲ.
ಏ ಇಲ್ಲಿ ಎಲ್ಲ ಡೈರೆಕ್ಟ್ಗಳು ರೀ ಸಹಕಾರದಿಂದ ಸ್ವ ಇಚ್ಛೆಯಿಂದ ಎಲ್ಲ ಮಾಡಿ ಆಮ್ಯಾಗ ಎಲ್ಲರಿಗೂ ನಡೆಸ್ಬೇಕಂತ ಬಂದ್ರೆ ಡೆಫಿನೆಟಾಗಿ ಬರ್ತೈತ್ರಿ. ಈ ಕ್ಯಾಪ್ಟನು ಲೀಡ್ರ್ ಮಾಡೋಣ ಅಂದ್ರೆ ಎಲ್ಲರೂ ಸಹಕಾರ ಕೊಡ್ತಾರೆ. ಈಗ ಯಾರಿಗೆ ಸಂಸ್ಥೆ ಮುಚ್ಚಬೇಕು ಅಥವಾ ಮಾಡ್ಬೇಕಂತ ಯಾರಿಗೂ ಹೆಚ್ಚು ಇರೋದಿಲ್ಲ ರೀ.
ಮೊದಲಿನ ದಂಡಾಧಿಕಾರಿ ಸರಿ ಇದ್ದಿಲ್ಲ ಅಂದಂಗ ಆಯ್ತು ಹಾಗಾದ್ರೆ.
ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಎಲ್ಲ
ಸರ್, ಈಗ ಸರ್ಕಾರದಿಂದ ಬರೋದೆಲ್ಲ ಅರಿಯರ್ಸ್ ಬಂದಿದೆ ಸರ್.
ಮೊದಲಿನ ದಂಡಾಧಿಕಾರಿ ಸರಿ ಇದ್ದಿಲ್ಲ ಅಂದಂಗ ಆಯ್ತು ಹಾಗಾದ್ರೆ.
ಬರೋದಿಲ್ಲ, ಅದೇ ಪ್ರಾಬ್ಲಮ್ ಐತಿ. ಈಗ ಪ್ರೋತ್ಸಾಹಧನ 5 ರೂಪಾಯಿ ಬರ್ತೈತ್ಲ ರೀ, 5 ರೂಪಾಯಿ ಅವರು 6 ತಿಂಗಳು 7 ತಿಂಗಳಿಗೆ ಡಿಲೇ ಮಾಡತ್ತಾರ. ಅದರಿಂದ ರೈತರಿಗೆ ನಮಗೆ ಸಮಸ್ಯೆ ಆಗತೈತೆ. ಅದನ್ನು 5 ರೂಪಾಯಿ ಕರೆಕ್ಟಾಗಿ ತಿಂಗಳ ಹಾಕಿರ ರೀ, ಈ ಪ್ರೈವೇಟ್ದವ್ರು ಎಲ್ಲೋ ಹೋಗಿಬಿಡ್ತಾರೆ ಅವ್ರು, ಅದು ಲೇಟ್ ಆಗತ್ತೆ ಸಮಸ್ಯೆ.
ಈಗ ಸರ್, ಈಗ
ಇದು
ಆಲ್ ಓವರ್ ಕರ್ನಾಟಕ ಭಾಳ ಐತೆ ಅದು.
ಸರ್, ತಾವು KMF ಅಧ್ಯಕ್ಷ ಇದ್ರಿ.
ಸರ್, ಯಶಸ್ವಿನಿ ಕಾರ್ಡು ನೀವು ಕೊಡ್ತಾ ಇದ್ರಲ್ಲ, ಯಶಸ್ವಿನಿ ಕಾರ್ಡು ಕೊಡ್ತಾ ಇದ್ರಲ್ಲ ತಾವು?
ಬೆಳಗಾವ್ದು ಎಷ್ಟು ಐತಿ ಏನು ರೀ?
100 ಕೋಟಿ ಮ್ಯಾಗ ಬರ್ಬೇಕು
ಯಶಸ್ವಿನಿ ಇಲ್ಲ ರೀ, ಯಾವ್ದು ಕೊಡತ್ತೀರಿ?
ಯಶಸ್ವಿನಿಗೆ ಈಗ ಎಲ್ಲ ಎನ್ರೋಲ್ಮೆಂಟ್ ಮಾಡ್ಕೊಂಡು
ಹಾಂ, ನಮ್ಮ ಬೆಳಗಾವ್ದು ಎಷ್ಟು ಐತಿ ರೀ ಅದು?
ಸರ್, ಬೆಳಗಾವಿದು
ಸರ್.
ಸರ್, ಅದ್ರ ಸಪೋರ್ಟ್ ಡ್ಯೂ ಎಷ್ಟಿದೆ?
ಸರ್, ಅದೊಂದು ಹೇಳಿ ಸರ್, ಇನ್ನೂ ಪೆಂಡಿಂಗ್.
ಅಲ್ಲ, ಪೆಂಡಿಂಗ್ ಎಷ್ಟಿದೆ ಸಪೋರ್ಟ್?
ಸರ್ಕಾರದಿಂದ ಬರ್ತಕ್ಕಂಥ ಪ್ರೋತ್ಸಾಹಧನ ನವೆಂಬರ್ ತನಕ ಎಲ್ಲ ಹಾಲು ಉತ್ಪಾದಕರಿಗೂ ಜಮಾ ಆಗಿದೆ.
ಜೋರಾಗಿ. ಹ್ಞೂ,
SC ST ಕೆಟಗರಿಗೆ ಡಿಸೆಂಬರ್ ತನಕ ಆಗಿದೆ. SC ಕೆಟಗರಿಗೆ ಫೆಬ್ರವರಿ ತನಕ ಆಗಿದೆ.
ಅಲ್ಲಿ
ಸೊ ಟೋಟಲ್ ಬಾಕಿ ಇರ್ತಕ್ಕಂಥದ್ದು ಈಗ
ಬೆಳಗಾವಿ ಜಿಲ್ಲೆದಲ್ಲ ಅದ್ರಿ.
ಸರ್, ಯಶಸ್ವಿನಿ
9 ಕೋಟಿ 45 ಲಕ್ಷ ಬಾಕಿ ಇದೆ ಬೆಳಗಾಂ ಜಿಲ್ಲೆಗೆ.
ಸರ್, ಎಷ್ಟು ತಿಂಗಳದ ಸರ್ ಇದು?
ಇದು ಇಲ್ಲಿವರೆಗೂ
ಅದು ನವಂಬರ್ ಅಂದ್ರೆ ಅದ್ರ ಮುಂದಿನ ಲೆಕ್ಕ ಹಾಕ್ರ ನವಂಬರ್ ತನಕ ಬಂದೈತ್ರಿ ಅದು.
ಸರ್, ಯಶಸ್ವಿನಿ ಯಶಸ್ವಿನಿ ಏನು ನೀವು ಕೊಡಲ್ಲ ನೀವು ರೈತರಿಗೆ?
5 ತಿಂಗಳು ಬಾಕಿ ಇದೆ. ಯಶಸ್ವಿನಿದು ಈಗ ಆಲ್ರೆಡಿ ಎನ್ರೋಲ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ, ಆ ಡೆಡ್ಲೈನು ಕ್ಲೋಸ್ ಆಗಿದೆ, ಮತ್ತೆ ಎಕ್ಸ್ಟೆನ್ಷನ್ ಮಾಡುವುದನ್ನು ಮಾಡೋದು.
ಯಾಕಂದ್ರೆ ಆಗೋದು ರೈತರಿಗೆ ಅನುಕೂಲ ಆಗ್ತದೆ, ಅದು ಒಂದೇ ಸರ್.
ಹ್ಞೂ,
ಆ ನಿಟ್ಟಿನಲ್ಲಿ ಅದೊಂದು ಜಾರಿಗೆ ತಂದ್ರೆ ಒಳ್ಳೇದೇ.
ಅವರು.
ಇದು ಕೇಶವ್ ಸರ, ನೀವು ಕೇಳತ್ತಿಲ್ಲ ಡೈರಿದು ಈ ಕಡೆ ಹೈವೇ ಐತಲ್ಲ ರೀ, ಅಂದ್ರೆ ಈ ಕಡೆ ರೀ, ಈ ಕಡೆ ಆದ್ರೆ ಏನಾಗ್ತೈತಿ ನಮ್ಗೆ ಹಾಲಿಗೆ ಹೆಚ್ಚು ಬರೋದ್ರಿ. ಗೋಕಾಕ್, ಮೂಡಲಗಿ, ರಾಯಬಾಗ್, ಅಥಣಿ ಇವು ಜಾಸ್ತಿ ಅದಾವ್ರಿ. ಅಂದ್ರೆ ಈ ಕಡೆನೂ ಬರ್ತಾವೆ ಕಡಿಮೆ ಪ್ರಮಾಣದಾಗ. ಅಂದ್ರೆ ಈ ಕಡೆ ಡ್ಯಾಮ್ ಸೈಡ್ ಅಲ್ಲ, ನಮ್ಗೆ ಟ್ರಾನ್ಸ್ಪೋರ್ಟೇಷನ್ ಉಳಿತೈತ್ರಿ. ಆಮೇಲೆ ಏನ್ರಿ ಏ ಗ್ರಾಮೀಣ ಕಡೆ ನೀವು ಮಾಡ್ಕೋದವ್ರಿ, ನಮಗೆ ಹೊಟ್ಟೆ ಗ್ರಾಮೀಣ ಬೇಡ, ಯಾವುದು ಬೇಡ ಬೇಕಿಲ್ಲ ರೀ.
ಸರ್, ಅಂದ್ರೆ ವಾಟರ್ ಡೈರಿಗೆ ವಾಟರ್ ಸೋರ್ಸ್ ಬೇಕಾ? ಅಂದ್ರೆ ಹಿಡ್ಕಲ್ ಹತ್ರ
ಅಂದ್ರೆ ಆ ಡ್ಯಾಮ್ ಸೈಡ್ ಬ್ಯಾಕ್ ವಾಟರ್ ಎಲ್ಲಾರು ಬರ್ತೈತ್ಲಾರ, ಆ ಕಡೆ ಎಲ್ಲಾರು ಜಾಗ ಸಿಕ್ಕರೆ ಭಾಳ ಚಲೋ ಆಗ್ತೈತ್ರಿ.
ಬ್ಯಾಕ್ ವಾಟರ್ ಸಂಕೇಶ್ವರ ಹತ್ತರಿಗೆ ಈ ಬೆಲ್ಟಲ್ಲಿ.
ಅಂದ್ರೆ ಹೈವೇ ಹಿಡಿದ್ರೆ ರೋಡ್ಗೇನ ಮೇನ್ ಸಿಕ್ತಂದ್ರೆ ಅಲ್ಲಿ ಟ್ರೈ ಭಾಳ ಮಾಡತ್ತೀವ್ರಿ. ಅಲ್ಲಿ ಒಂದು 50 ಎಕರೆ ನೋಡಿದಿವ್ರಿ, ಅದು ಪ್ರೈವೇಟ್ ಲ್ಯಾಂಡ್ ಐತಿ, ಜಾಸ್ತಿ ಹೇಳತ್ತಾರ, ಹಿಂಗಾಗಿ ಅದ ಸಮಸ್ಯೆ.
Sir, SC ಇದ್ರಿ ಸ್ಪೆಷಲ್ ಎಕನಾಮಿಕ್ ಝೋನ್ ಇಲ್ಲ ಸರ್.
ಹಾಂ, ಏನು? ಹಾಂ, ಅಲ್ಲಿ ಅದ್ರ ಬಾಜುಗೆ ಕಾಸ್ಟ್ಲಿ ಹೇಳ್ತಾರಪ್ಪ ಮತ್ತಲ್ಲ.
ಹಾ,
ಗೌರ್ಮೆಂಟ್ ಲ್ಯಾಂಡ್ ಇದೆ, ಗೌರ್ಮೆಂಟ್ ಲ್ಯಾಂಡ್ ಇದೆ.
ಏನ್ರಿ ಈಗ ಡೈರಿದ ಮತ್ತೇನು ಏನಿಲ್ಲಲ್ಲ ರೀ?
ಏನ್ ಸರ್, ಇನ್ನ ಸ್ವೀಟ್ ಕೊಟ್ರೆ ಮುಗಿ ಸರ.
ಹಾಂ, ಈಗ.